ಇವತ್ತು ನಾಗಮಂಗಲ ತಾಲೂಕಿನಲ್ಲಿ ನಕಲಿ ದಾಖಲೆಗಳನ್ನ ಸೃಷ್ಟಿ ಮಾಡಿ, ನಕಲಿ ಸಾಗುವಳಿ ಚೀಟಿಗಳನ್ನ ತಯಾರು ಮಾಡಿ, ಇವತ್ತು ಆ ನಕಲಿ ಸಾಗುವಳಿ ಚೀಟಿಗಳನ್ನೇ ಏನು ಮಂಜೂರಾತಿ ವಹಿಗಳಲ್ಲಿ ಸೇರಿಸಿ ಮತ್ತು ಮಂಜೂರಾತಿ ವಹಿನಲ್ಲಿ ಈ ದಾಖಲೆಗಳನ್ನ ಮಧ್ಯೆ ಮಧ್ಯೆ ಬರೆದು ಇವತ್ತು ಸಾವಿರಾರು ಎಕರೆ, ಸಾವಿರಾರು ಕೋಟಿ ರೂಪಾಯಿ ಆರ್ಥಿಕ ನಷ್ಟ ಆಗಿರುವಂಥ ಹಗರಣನ ಈಗ ಬಯಲಿಗೆ ಬಂದಿದೆ. ಇಲ್ಲಿ ನಾಗಮಂಗಲ ತಾಲೂಕಿನಲ್ಲಿ ಇನ್ನು ಮೂವತ್ತು ಸಾವಿರ ಎಕರೆ ಸರ್ಕಾರಿ ಗೋಮಾಳ ಇತ್ತು. ಅದ್ರ ಜೊತೆಯಲ್ಲೇ ಮಂಡ್ಯ ಜಿಲ್ಲೆ, ಮಂಡ್ಯ ವಿಭಾಗದಲ್ಲಿ ಪ್ರಾದೇಶಿಕ ವಿಭಾಗ, last page sir, last page last ಪೇಜಿಂದ ಹೇಳ್ಕೊ ಬರ್ತೀನಿ ಎಷ್ಟು ಎಕರೆ ಇದೆ ಅಂತ. ಲಾಸ್ಟು ಪ್ರಾದೇಶಿಕ ವಿಭಾಗ ಮಂಡ್ಯ ಜಿಲ್ಲೆಯಲ್ಲಿ ಒಟ್ಟು ಒಂದು ಲಕ್ಷದ ಸಾವಿರದ ಇನ್ನೂರ ಮೂವತ್ತೈದು ಎಕರೆ ಡೀಮ್ಡ್ ಫಾರೆಸ್ಟು, ರಿಸರ್ವ್ ಫಾರೆಸ್ಟ್ ಹೊರತುಪಡಿಸಿ ಹೊರತುಪಡಿಸಿ ಇದು ಮಂಡ್ಯ ಜಿಲ್ಲೆ ಅಲ್ಲ, ಮಂಡ್ಯ ಪ್ರಾದೇಶಿಕ ವಿಭಾಗ. ಯಾಕೆಂತ ಹೇಳಿದ್ರೆ ಈಗ ಮಳವಳ್ಳಿ ತಾಲೂಕಿನ ಮುತ್ತತ್ತಿ ಒಂದು ಕಾವೇರಿ ವನ್ಯಜೀವ ವಿಭಾಗಕ್ಕೆ ಒಳಪಡ್ತದೆ, ಆ ಜಾಗ ಇದಕ್ಕೆ ಬರಲ್ಲ. ಮತ್ತು ಬೇರೆ ಬೇರೆ ಜಿಲ್ಲೆಯ ವಲಯಗಳಿಗೂ ಕೂಡ ನಾಗಮಂಗಲ ತಾಲೂಕು ಫಾರೆಸ್ಟ್ ಸೇರಿದೆ. ಇಲ್ಲಿ ನಾಗಮಂಗಲ ತಾಲೂಕಿನಲ್ಲಿ ಎರಡು ಸಾವಿರದ ಹದಿನಾರನಲ್ಲಿ ಏನು ಡೀಮ್ಡ್ ಫಾರೆಸ್ಟ್ಸ್ ಸಂಚಾಲನಾ ಸಮಿತಿ ಒಂದು ವರದಿಯನ್ನು ಕೊಟ್ಟಿತ್ತು. ಆ ವರದಿಯಲ್ಲಿ ನಾಗಮಂಗಲ ತಾಲೂಕಿನಲ್ಲಿ ಒಟ್ಟು ಮೂವತ್ತು ಮೂರು ಸಾವಿರದ ಇನ್ನೂರ ನಾಮ್ ಎಂಬತ್ತ ನಾಲ್ಕು ಎಕರೆ ಡೀಮ್ಡ್ ಅರಣ್ಯ ಇದೆ. ಇದು ಮೀಸಲು ಅರಣ್ಯ ಹೊರತುಪಡಿಸಿರುವಂಥದ್ದು. ಮೂವತ್ತು ಸಾವಿರ ಎಕರೆ ಸರ್ಕಾರಿ ಗೋಮಾಳ, ಮೂವತ್ತು ಮೂರು ಸಾವಿರದ ಇನ್ನೂರ ಎಂಬತ್ತು ನಾಲ್ಕು ಎಕರೆ ಡೀಮ್ಡ್ ಫಾರೆಸ್ಟು, ಮತ್ತು ಕೆರೆ ಕಟ್ಟೆ ಕುಂಟೆ ಖರಾಬ್ ಲ್ಯಾಂಡು ಅವು ಪ್ರತ್ಯೇಕ. ಒಟ್ಟು ಎಂಬತ್ತರಿಂದ ತೊಂಬತ್ತು ಸಾವಿರ ಎಕರೆ ನಾಗಮಂಗಲ ತಾಲೂಕಿನಲ್ಲಿ ಸರ್ಕಾರಿ ಜಾಗ ಇರುವಂಥದ್ದು. ಯಾಕೆ ಇದನ್ನು ಇಷ್ಟು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಸಾವಿರಾರು ಎಕರೆ ಏನು ಹೇಳ್ತಾ ಇದ್ದೀವಿ, ಇದನ್ನ ನಕಲಿ ದಾಖಲೆಗಳನ್ನ ಸೃಷ್ಟಿ ಮಾಡಿ ಇವತ್ತು ಏನು ಒಬ್ಬ ವ್ಯಕ್ತಿ ಎಂಬತ್ತು ಎಕರೆ ಒಂದು ಕುಟುಂಬ, ಇವತ್ತು ಕೆಲ ಪತ್ರಕರ್ತರು ಕೂಡ ಈ ಹಗರಣದಲ್ಲಿ ಭಾಗಿಯಾಗಿದ್ದಾರೆ. ಒಬ್ಬ ಪತ್ರಕರ್ತರು ಹದಿನಾಲ್ಕರಿಂದ ಹದಿನೆಂಟು ಎಕರೆ ಜಾಗವನ್ನು ಮಂಜೂರು ಮಾಡಿಸ್ಕೊಂಡಿದ್ದಾರೆ ಅಕ್ರಮವಾಗಿ, ಪತ್ರಕರ್ತರು ಕೆಲವರು ಸೇರ್ಕೊಂಡಿದ್ದಾರೆ. ಮತ್ತು ಈ ಹಗರಣವನ್ನು ನಾವು ಈಗಾಗಲೇ ಲೋಕಾಯುಕ್ತ ಪೊಲೀಸ್ ವಿಭಾಗಕ್ಕೆ ಅಥವಾ ಸಿ ಬಿ ಐಗೆ ಕೊಡಬೇಕು ಅಂತ ಹೇಳಿದ್ವಿ. ನಿನ್ನೆ ಜಿಲ್ಲಾ ಉಸ್ತುವಾರಿ ಸಚಿವರು ಲೋಕಾಯುಕ್ತ ಅವರು ಪ್ರತ್ಯೇಕವಾಗಿ ನ್ಯಾಯಮೂರ್ತಿಗಳಿದ್ದಾರೆ, ತನಿಖೆ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ದಾರೆ. ಪೊಲೀಸರು ತನಿ ನಿಷ್ಪಕ್ಷವಾಗಿ ತನಿಖೆ ಮಾಡ್ತಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಆದರೆ ಇದು ಲೋಕಾಯುಕ್ತ ಪೊಲೀಸ್ ವಿಭಾಗದಿಂದ ಈಗ ಪೊಲೀಸು ಡಿ ಎಸ್ ಪಿ ಚೆಲುವರಾಜರವರು ಮಾಡ್ತಾ ಇದ್ದಾರೆ. ಈಗ ಪೊಲೀಸು ಮೊನ್ನೆ ಏನು ನಾಗರಿಕ ಹಕ್ಕು ಜಾರಿ ನಿರ್ದೇಶನದ ಅಧಿಕಾರಿಗಳು ಬಂದಿದ್ದರು. ಆ ಸಂದರ್ಭದಲ್ಲಿ ಡಿ ಎಸ್ ಪಿ ಅವರು ಬಾ ಗೇಟ್ನಲ್ಲಿ ನಿಂತು ಪತ್ರಕರ್ತರಿಗೆ ಯಾವ ಈಡಿನೂ ಬಂದಿಲ್ಲ ಅಂತೇಳಿ ಸುಳ್ಳು ಹೇಳ್ತಕ್ಕಂಥ ವ್ಯಕ್ತಿ ಈ ಪ್ರಕರಣವನ್ನು ನಿಷ್ಪಕ್ಷವಾಗಿ ತನಿಖೆ ಮಾಡ್ಲಿಕ್ಕೆ ಸಾಧ್ಯನಾ? ಇಲ್ಲಿವರೆಗೂ ಇವರು ಒಬ್ಬ ಆರೋಪಿಯನ್ನು ಬಿಟ್ಟರೆ ಇನ್ನು ಯಾವ ಆರೋಪಿಯನ್ನು ಕೂಡ ಬಂಧನ ಮಾಡಲಿಕ್ಕೆ ಹೋಗಿಲ್ಲ. ಇವತ್ತು ಮಂಡ್ಯ ಜಿಲ್ಲೆಯಲ್ಲಿ ಏನು ಕೊಲೆಗಳು ನಡೀತವೆ, ದರೋಡೆ ನಡೀತವೆ, ಅತ್ಯಾಚಾರ ನಡೀತದೆ, ಕಳ್ತನ ನಡೀತದೆ, ಅಂಥ ಪ್ರಕರಣಗಳಲ್ಲಿ ಮೂರು ದಿನಕ್ಕೆ ಹಿಡಿದಿದ್ದೀವಿ ಅಂತೇಳಿ ಎಸ್ ಪಿ ಅವರು ಪತ್ರಿಕಾಗೋಷ್ಠಿಯನ್ನು ಮಾಡ್ತಾರೆ. ಆದರೆ ಈ ಪ್ರಕರಣದಲ್ಲಿ ಯಾಕೆ ಎಸ್ ಪಿ ಅವರು ಪತ್ರಿಕಾಗೋಷ್ಠಿ ಮಾಡ್ತಾ ಇಲ್ಲ? ಈ ಪ್ರಕರಣದ ತನಿಖೆ ಯಾವ ಹಂತದಲ್ಲಿದೆ ಅಂತೇಳಿ ಎಸ್ ಪಿ ಅವರು ಯಾಕೆ ತನಿಖೆ ಮಾಡ್ತಾ, ಇದು ಯಾಕೆ ಪತ್ರಿಕಾಗೋಷ್ಠಿ ಮಾಡ್ತಾ ಇಲ್ಲ? ಈ ಬಗ್ಗೆ ನನ್ನ ನಾನು ಒಂದು ಏನು ಚೆಲುವರಾಜರವರು ಡಿ ಎಸ್ ಪಿ ಅವರು ಏನಿದ್ದಾರೆ, ಇನ್ನು ಎರಡು ನಲವತ್ತೆಂಟು ಗಂಟೆಯೊಳಗೆ ಆರೋಪಿಗಳನ್ನು ಬಂಧಿಸ್ತಿಲ್ಲ ಅಂತ ಹೇಳಿದ್ರೆ ಅವರ ವಿರುದ್ಧನೇ ನಾನು ಲೋಕಾಯುಕ್ತ ಕಾಯ್ದೆ ಅಡಿ ಆ ಪ್ರಕರಣವನ್ನು ನಾನು ಲೋಕಾಯುಕ್ತದಲ್ಲಿ ದಾಖಲು ಮಾಡ್ತೇನೆ. ಈ ಮೂಲಕ ತಮ್ಮ ಮೂಲಕ ಅವ್ರಿಗೆ ಎಚ್ಚರಿಕೆ ಕೊಡಲಿಕ್ಕೆ ಹೇಳ್ತೇನೆ, ನೀವು ನಿರ್ಲಕ್ಷ್ಯ ವಹಿಸಿದ್ರೆ ನಿಮ್ಮ ವಿರುದ್ಧನೇ ನಾನು ಪ್ರಕರಣ ದಾಖಲು ಮಾಡ್ತೇನೆ ಅಂತೇಳಿ ಈ ಮೂಲಕ ಎಚ್ಚರಿಕೆ ಕೊಡ್ತೇನೆ. ಇವತ್ತು ನಾನು ಪತ್ರಿಕಾಗೋಷ್ಠಿ ಕರೆದಿರ್ತಕ್ಕಂಥ ಉದ್ದೇಶ, ನಾನು ಏನು ಮ ನಾಗಮಂಗಲ ತಾಲೂಕಿನಲ್ಲಿ ಎರಡು ಗೊಲ್ಲಹಳ್ಳಿ ಇದೆ, ಎರಡು ಗ್ರಾಮಗಳು. ಒಂದು ದೇವಲಾಪುರ ಹೋಬಳಿಲಿ ಬರುತ್ತೆ, ಇನ್ನೊಂದು ಒಣಕೆರೆ ಹೋಬಳಿಲಿ ಬರುತ್ತೆ. ಒಣಕೆರೆ ಹೋಬಳಿ ಸರ್ವೆ ನಂಬರ್ ಐದರಲ್ಲಿ ಮೂವತ್ತ್ನಾಲ್ಕು ಎಕರೆ ಮೂವತ್ತೊಂಬತ್ತು ಕುಂಟೆ, ಮತ್ತು ಸರ್ವೆ ನಂಬರ್ ಎಂಟರಲ್ಲಿ ಐವತ್ತು ಎಕರೆ, ಇದು ಅರಣ್ಯ ಪ್ರದೇಶ ಆಗಿರುತ್ತೆ. ಮತ್ತು ಇಲ್ಲಿ ಕಲ್ಲು ಗಣಿಗಾರಿಕೆಯನ್ನು ನಕಲಿ ದಾಖಲೆಗಳನ್ನ ಸೃಷ್ಟಿ ಮಾಡಿ ಅಲ್ಲಿ ಕೆ ಎಂ ರವಿ ಮತ್ತು ಇತರರು ನಕಲಿ ದಾಖಲೆಗಳನ್ನ ಸೃಷ್ಟಿ ಮಾಡಿ ಆ ಅರಣ್ಯ ಪ್ರದೇಶವನ್ನೇ ಭೂ ಕಬಳಿಕೆ ಮಾಡಿರ್ತಾರೆ. ಅಲ್ಲಿ ಯಾವ ರೀತಿ ಭೂ ಕಬಳಿಕೆ ಮಾಡಿರ್ತಾರೆ ಅಂತ ಹೇಳಿದ್ರೆ, ಸರ್ವೆ ನಂಬರ್ ಐದನ್ನು ದುರಸ್ತಿ ಮಾಡ್ತಾರೆ, ಮೂವತ್ತ್ಮೂರು, ಮೂವತ್ತ್ನಾಲ್ಕು, ಮೂವತ್ತೈದು ಅಂತೇಳಿ ದುರಸ್ತಿ ಆಗ್ತದೆ. ಈ ಪ್ರಕರಣದಲ್ಲಿ ಅವರು ಕಲ್ಲು ಕಲ್ಲು ಗಣಿಗಾರಿಕೆ ಮಾಡಿ ಕೋಟ್ಯಾಂತರ ರೂಪಾಯಿ ಆರ್ಥಿಕ ನಷ್ಟ ಮಾಡಿರ್ತಾರೆ. ಈ ಸಂದರ್ಭದಲ್ಲಿ ಯಾರು ಈ ಪ್ರಕರಣದಲ್ಲಿ ಏನು ಭಾಗಿಯಾಗಿದ್ದಂಥ ಅರಣ್ಯ ಇಲಾಖೆಯವರು ಕೂಡ ಇದನ್ನು ಅರಣ್ಯ ಪ್ರದೇಶ ಅಂತೇಳಿ ಕೊಟ್ಟು ಅರಣ್ಯ ಪ್ರದೇಶ ಅಲ್ಲ ಅಂತೇಳಿ ಅವ್ರಿಗೆ ನಿರಕ್ಷೇಪಣಾ ಪತ್ರ ಕೊಟ್ಟಿರ್ತಾರೆ. ಈ ಸಂದರ್ಭದಲ್ಲಿ ನಾನು ನಾಗಭೂಷಣ ಅಂತೇಳಿ ಹಿರಿಯ ಭೂವಿಜ್ಞಾನಿ, ಶಿವಣ್ಣ ಅಂತೇಳಿ ಹಿಂದಿನ ತಹಸೀಲ್ದಾರು, ಈಗ ಅವರು ವಸತಿ ಇಲಾಖೆ ಅಧೀನ ಕಾರ್ಯದರ್ಶಿ ಇದ್ದಾರೆ. ಮತ್ತು ಎನ್ ಶಿವರಾಜು ಉಪ ಅರಣ್ಯ ಸಂರಕ್ಷಣಾಧಿಕಾರಿ, ಶ್ರೀ ಪ್ರಶಾಂತ್ ಕುಮಾರ್ ಅಂತೇಳಿ ವಲಯ ಅರಣ್ಯಾಧಿಕಾರಿ ನಾಗಮಂಗಲ, ಶ್ರೀ ಬೈರಾರೆಡ್ಡಿ ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿ ನಾಗಮಂಗಲ ಉಪವಿಭಾಗ, ಶ್ರೀ ರಾಮಯ್ಯ ರಾಜಸ್ವ ನಿರೀಕ್ಷಕರು ಒಣಕೆರೆ ಹೋಬಳಿ, ಮತ್ತು ಬಿ ಟಿ ರಾಮು ಅಂತೇಳಿ ಗ್ರಾಮ ಲೆಕ್ಕಾಧಿಕಾರಿ ಕಾಂತಪುರ ಕ್ಷೇತ್ರ. ಇಲ್ಲಿ ಗ್ರಾಮ ಸೇವಕ ಈಗ ಬಂದರಿನಲ್ಲಿದ್ದಾರೆ ಕಾಂತರಾಜು ಅಂತೇಳಿ, ಅಲ್ಲ ಯೋಗೇಶ್ ಅಂತೇಳಿ, ಮತ್ತು ಕಾ ಮತ್ತು ದ್ವಾರಕನಾಥ ಅಂತೇಳಿ ಅರಣ್ಯ ಅರಣ್ಯ ರಕ್ಷಕ ನಾಗಮಂಗಲ. ಇತರರ ವಿರುದ್ಧ ನಾನು ಮೂರು ಎಂಟು ಎರಡು ಸಾವಿರದ ಹತ್ತೊಂಬತ್ತು ಹತ್ತೊಂಬತ್ತರಂದು ಲೋಕಾಯುಕ್ತ ಇದು ಸಾರಿ ಅಪರ ಪೊಲೀಸ್ ಮಹಾನಿರ್ದೇಶಕರು ಭ್ರಷ್ಟಾಚಾರ ನಿಗ್ರಹ ದಳ, ನನ್ನ ಎರಡನೇ ಕಂಪ್ಲೇಂಟ್ ಆದಮೇಲೆ ಇದೆ ನೋಡಿ, ಭ್ರಷ್ಟಾಚಾರ ನಿಗ್ರಹ ದಳಕ್ಕೆ ತೊಂಬತ್ತೊಂದು ಪುಟಗಳ ದಾಖಲೆಯನ್ನು ನಾನು ದೂರನ್ನ ದಾಖಲು ಮಾಡಿದ್ದೆ. ಈ ಆಧಾರದ ಮೇಲೆ ಲೋಕಾಯುಕ್ತ ಇದು ಎ ಸಿ ಬಿ ಇನ್ಸ್ಪೆಕ್ಟ್ರು ಮತ್ತು ಎಸ್ ಪಿ ಅವರೆಲ್ಲ ಈ ಎಂಟು ಜನರ ವಿರುದ್ಧ ಲೋ ಭ್ರಷ್ಟಾಚಾರ ನಿಗ್ರಹ ಕಾಯ್ದೆ ಸೆವೆಂಟೀನ್ ಬಾರ್ ಟು ಎ ಡಿನಲ್ಲಿ ಇವ್ರನ್ನ ಪೂರ್ವ ಅನುಮತಿ, ಇವ್ರನ್ನ ತನಿಖೆ ಮಾಡಲಿಕ್ಕೆ, ವಿಚಾರಣೆ ಮಾಡಲಿಕ್ಕೆ ಪೂರ್ವ ಅನುಮತಿಯನ್ನು ಕ ಕೇಳಿದ್ರು ಸರ್ಕಾರಕ್ಕೆ. ಸರ್ಕಾರ ಸರ್ಕಾರದ ಕಂದಾಯ ಇಲಾಖೆ ಮತ್ತು ಅರಣ್ಯ ಇಲಾಖೆ ನಾಗಭೂಷಣ್ ಅವ್ರನ್ನ ಇವರು ಪ್ರಧಾನ ಕಾರ್ಯದರ್ಶಿಗಳು ಗಣಿ ಮತ್ತು ಭೂವಿಜ್ಞಾನ ಇಲಾಖೆ, ಪ್ರಧಾನ ಕಾರ್ಯದರ್ಶಿಗಳು ಕಂದಾಯ ಇಲಾಖೆ, ಅಪರ ಮುಖ್ಯ ಕಾರ್ಯದರ್ಶಿಗಳು ಅರಣ್ಯ ಪರಿಸರ ಮತ್ತು ಜೀವಶಾಸ್ತ್ರ ಇಲಾಖೆ, ಪ್ರಧಾನ ಅರಣ್ಯ ಸಂರಕ್ಷಣಾಧಿಕಾರಿಗಳು ಅರಣ್ಯ ಭವನ, ಅಪರ ಮುಖ್ಯ ಕಾರ್ಯದರ್ಶಿಗಳು ಅರಣ್ಯ ಪರಿಸರ ಜೀವಶಾಸ್ತ್ರ ಮತ್ತು ಇಲಾಖೆ, ಜಿಲ್ಲಾಧಿಕಾರಿಗಳು ಮಂಡ್ಯ ಜಿಲ್ಲೆ, ಮುಖ್ಯ ಅರಣ್ಯ ಸಂರಕ್ಷಣಾಧಿಕಾರಿಗಳು ಅರಣ್ಯರವರ ಮೈಸೂರು ವೃತ್ತ ಮೈಸೂರು. ಈ ಎಂಟು ಜನರ ವಿರುದ್ಧ ಸಂಬಂಧಪಟ್ಟ ಸಕ್ಷಮ ಪ್ರಾಧಿಕಾರಗಳಿಂದ ಪೂರ್ವಾನುಮತಿಯನ್ನು ಕೇಳಿದರು. ಈ ಬಗ್ಗೆ ರಾಜೇಂದ್ರ ಕುಮಾರ್ ಕಟಾರಿಯ ಕಂದಾಯ ಇಲಾಖೆಯ ಕಾರ್ಯದರ್ಶಿಯವರು ಮಂಡ್ಯ ಜಿಲ್ಲಾಧಿಕಾರಿ ಕುಮಾರ್ ಅವರಿಗೆ ಇದು ಸುಮಾರು ಅಶ್ವನಿ ಅಶ್ವತಿ ಯಾರು ಪೂರ್ವ ಅನುಮತಿಯನ್ನು ಕೇಳಿ ನೀವು ನಿಮ್ಮಿಂದ ವಿಚಾರಣೆ ತೊಂದರೆ ಆಗ್ತಾ ಇದೆ, ಇದು ಈಗ ಈ ಪ್ರಕರಣ ಎ ಸಿ ಬಿಯಿಂದ ಲೋಕಾಯುಕ್ತ ಪೊಲೀಸ್ ವಿಭಾಗಕ್ಕೆ ವರ್ಗಾವಣೆ ಆಗಿದೆ. ಇದು ಈಗ ಲೋಕಾಯುಕ್ತದಲ್ಲಿ ಪೊಲೀಸ್ ವಿಭಾಗದಲ್ಲಿ ಇದೆ ಈ ಪ್ರಕರಣ. ರಾಜೇಂದ್ರ ಕುಮಾರ್ ಅವರು ಕಟಾರಿ ಅವರು ಬರೆದು ನಾವು ನೇರವಾಗಿ ತನಿಖೆಗೆ ಪೂರ್ವಾನುಮತಿ ನೀಡ್ತೀವಿ ಅಂತೇಳಿ ಮಾಡಿದ್ಮೇಲೆ ಮಂಡ್ಯ ಜಿಲ್ಲಾಧಿಕಾರಿಗಳು ಎ ಸಿ ಏನು ನಂದೀಶ್ ಅಂತೇಳಿ ಇದಿದೆ ನೋಡಿ ಸರ್, ಹದಿನಾರು ಎರಡು ಎರಡು ಸಾವಿರದ ಇಪ್ಪತ್ತ್ಮೂರು ನಂದೀಶ್ರವರಿಗೆ ವಿಚಾರಣೆ ಕೇಳಿ ವಿಚ ಇದನ್ನು ವಿಚ ವಿಚ ಒಂದು ವರದಿಯನ್ನು ಕೊಡಿ ಅಂತೇಳಿ ಅವರಿಗೆ ಪತ್ರ ಬರೀತಾರೆ. ನಂದೀಶ್ರವರು ಅದು ಅರಣ್ಯ ಇಲಾಖೆ ಜಾಗ ಆಗಿದ್ರು ಕೂಡ ಸುಳ್ಳು ವರದಿಯನ್ನು ಮಂಡ್ಯ ಜಿಲ್ಲಾಧಿಕಾರಿಗಳು ನೀಡಿದ್ದಾರೆ. ರವೀಂದ್ರ ಅವರು ನೀಡಿರ್ತಕ್ಕಂಥ ವರ ಸುಳ್ಳು ದೂರನ್ನು ನೀಡಿದ್ದಾರೆ ಅಂತೇಳಿ, ಇದು ಅರಣ್ಯ ಪ್ರದೇಶ ಅಲ್ಲ ಅಂತೇಳಿ, ಅರಣ್ಯ ಪ್ರದೇಶ ಅಲ್ಲ ಇದು ಹಿಡುವಳಿ ಜಮೀನು ಅಂತೇಳಿ ಎ ಸಿ ನಂದೀಶ್ರವರು ಸುಳ್ಳು ವರದಿಯನ್ನು ಕೊಟ್ಟಿದ್ದಾರೆ. ಈ ಸುಳ್ಳು ವರದಿಯ ಆಧಾರದ ಮೇಲೆ ಮತ್ತೆ ನಾನು ಇದು ಅರಣ್ಯ ಇಲಾಖೆ ಅಂತ ಹೇಳಿದ ಮೇಲೆ ಮಂಡ್ಯ ಜಿಲ್ಲಾಧಿಕಾರಿಗಳು ಅಧಿಕೃತ ಜ್ಞಾಪನ ಇದೆ ಸರ್. ಮಂಡ್ಯ ಜಿಲ್ಲಾಧಿಕಾರಿಗಳು ಐದು ಜನರು ಅಪರ ಜಿಲ್ಲಾಧಿಕಾರಿಗಳು ನೇತೃತ್ವದಲ್ಲಿ D D L R Mandya, ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಮಂಡ್ಯ ಜಿಲ್ಲೆ, ಹಿರಿಯ ಭೂವಿಜ್ಞಾನಿ, ತಹಸೀಲ್ದಾರ್ ನಾಗಮಂಗಲ ತಾಲೂಕು, ಇವರು ಐದು ಜನರನ್ನ ಕಮಿಟಿ ಮಾಡ್ತಾರೆ. ಇದಕ್ಕೆ ವರದಿ ಕೊಡಿ, ಈ ಥರ ಎ ಸಿ ನಂದೀಶ್ ಅವರು ಕೊಟ್ಟಿದ್ದಾರೆ ಅಂತೇಳಿ. ಇವರು ಏನು ಮಾಡ್ತಾರೆ, ಇವರು ಕೂಡ ಅದೇ ರೀತಿ ಜಂಟಿ ತನಿಖಾ ವರದಿಯನ್ನು ಸುಳ್ಳು ವರದಿಯನ್ನು ನೀಡಿದ್ದಾರೆ. ಇದು ಅರಣ್ಯ ಪ್ರದೇಶ ಅಲ್ಲ, ಹಿಡುವಳಿ ಜಮೀನು. ಯಾಕೆಂದರೆ ಇಲ್ಲಿ ಭಾಳಷ್ಟು ಕಲ್ಲು ಗಣಿಗಾರಿಕೆ ನಡೀತಾ ಇದ್ದಾವೆ ದೊಡ್ಡ ಮಟ್ಟದಲ್ಲಿ. ಮುನ್ನೂರ ಐವತ್ತು ನಾನ್ನೂರು ಎಕರೆ ಇರುವಂಥ ಪ್ರದೇಶ ಇದು, ಮುನ್ನೂರೈವತ್ತು ನಾನ್ನೂರು ಎಕರೆ ಪ್ರದೇಶ. ಆಮೇಲೆ ಇವರು ಕೂಡ ಜಂಟಿ ತನಿಖಾ ವರದಿ ಮೇಲೆ ಮಂಡ್ಯ ಜಿಲ್ಲಾಧಿಕಾರಿಗಳು ಕೂಡ ಸುಳ್ಳು ವರದಿಯನ್ನು ಸರ್ಕಾರಕ್ಕೆ ನೀಡಿದ್ದಾರೆ. ಯಾಕೆಂದರೆ ಅವರು ಶಿವಣ್ಣ ಅಂತಕ್ಕಂಥವರು ಸರ್ಕಂದ ವಸತಿ ಇಲಾಖೆ ಅಧೀನ ಕಾರ್ಯದರ್ಶಿ, ಎಲ್ಲ ಪ್ರಭಾವಶಾಲಿಗಳನ್ನ ಮುಚ್ಚಾಕೊಳ್ಳಿಕ್ಕೋಸ್ಕರ, ಈ ಅಧಿಕಾರಿಗಳ ಸಿಬ್ಬಂದಿಗಳನ್ನ ರಕ್ಷಣೆ ಮಾಡ್ಕೊಳ್ಳಿಕ್ಕೋಸ್ಕರ ಜಿಲ್ಲಾಧಿಕಾರಿಗಳು ಸರ್ಕಾರಕ್ಕೆ ವರದಿಯನ್ನು ನೀಡ್ತಾರೆ. ಆದರೆ ಮಂಡ್ಯ ತಾಲೂಕು ಗೊಣಕೆರೆ ಹೋಬಳಿಲಿ ಮೂವತ್ತ್ನಾಲ್ಕು ಎಕರೆ ಮೂವತ್ತೊಂಬತ್ತು ಕುಂಟೆ ಏನು ಅರಣ್ಯ ಇದೆ ಅಂತಿದೆ, ಕಂದಾಯ ಇಲಾಖೆ ದಾಖಲೆಗಳಲ್ಲಿ ಒಣಕೆರೆ ಹೋಬಳಿ ಸೇರಿರುತ್ತದೆ. ಆದರೆ ದೇವಲಾಪುರದ ದೇವಲಾಪುರದ ಗೊಲ್ಲಹಳ್ಳಿಲಿ ಒಂದು ಎಕರೆ ಏಳು ಕುಂಟೆ ಮಾತ್ರ ಅರಣ್ಯ ತೋಪು ಅಂತಿದೆ. ಅಲ್ಲಿ ಅರಣ್ಯ ತೋಪು ಇಲ್ಲ, ನಾನು ಅಲ್ಲೇ ಸ್ಥಳಕ್ಕೆ ಹೋಗಿದ್ದೀನಿ. ಐದನೇ ಸರ್ವೆ ನಂಬರ್ನಲ್ಲಿ ಒಂದು ಎಕರೆ ಏಳು ಕುಂಟೆ ಕೆರೆ ಇದೆ, ನೀರು ತುಂಬ್ಕೊಂಡಿದೆ, ಅರಣ್ಯ ಇಲ್ಲ. ಇವರು ಅರಣ್ಯ ನಡುತೋಪು ಅಂತಾರೆ. ನೋಡಿ, ಇಲ್ಲಿ ಮೂವತ್ತ್ನಾಲ್ಕು ಎಕರೆ ಮೂವತ್ತೊಂಬತ್ತು ಕುಂಟೆ ನಾವು ದಾಖಲೆ ತೆಗೆದಿರುವಂಥದ್ದು. ಇದು ಒಣಕೆರೆ ಹೋಬಳಿ ಗೊಲ್ಲಹಳ್ಳಿ, ಲೋಕಪಾವನಿ ನದಿ ಉಡುವಂಥ ಪ್ಲೇಸ್ ಇದು, ಆಯಿತಾ. ಇದಾದ ಮೇಲೆ ನಾವು ಹೇಳ್ತೀವಿ ದಾಖಲೆ ಎಲ್ಲ ಕೊಟ್ಟು, ಇದು ಅರಣ್ಯ ಅನ್ಲಿಕ್ಕೆ ಇದು ಒಣಕೆರೆ, ಆ ದೇವಲ ಗೊಲ್ಲಹಳ್ಳಿ ಅಲ್ಲ, ಇದು ಒಣಕೆರೆ ಹೋಬಳಿ ಗೊಲ್ಲಹಳ್ಳಿ ಅಂತ. ಅದಾದಮೇಲೆ ಡೀಮ್ಡ್ ಅರಣ್ಯ ಎರಡು ಸ ಮೂರು ಒಂಬತ್ತು ಎರಡು ಸಾವಿರದ ಹದಿನಾರರಲ್ಲಿ ಏನು ಮಂಡ್ಯ ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಡೀಮ್ ಫಾರೆಸ್ಟ್ ಸಂಚಾಲನಾ ಸಮಿತಿ ಸಭೆ ನಡೀತದೆ. ಸಭೆ ನಡೆಯುವಳಿನಲ್ಲಿ ಗೊಲ್ಲಹಳ್ಳಿ ಸರ್ವೆ ನಂಬರ್ ಐದು ದೇವಲಾಪುರ ಅಂತೇಳಿ ತಪ್ಪಾಗಿ ನಮೂದಾಗ್ತದೆ. ಇದನ್ನೇ ಬಳಸ್ಕೊಳ್ತಾರೆ ಭೂಗಳರು. ಮೂವತ್ತ್ನಾಲ್ಕು ಎಕರೆ ಮೂವತ್ತೊಂಬತ್ತು ಕುಂಟೆ ಆಕಾರ ಬಂದಂತೆ ಇಪ್ಪತ್ತೆಂಟು ಪಾಯಿಂಟ್ ಹದಿನಾರು ಎಕರೆ ಇದು ಅಧಿಸೂಚನೆಯಂತೆ ಮೂವತ್ತ್ನಾಲ್ಕು ಮೂವತ್ತೊಂಬತ್ತು ಎಕರೆ ಅರಣ್ಯ ಇಲಾಖೆಗೆ ವರ್ಗಾವಣೆ ಆಗಿರ್ತದೆ. ಆದರೆ ಆರ್ ಟಿ ಸಿಯನ್ನು ಆಕಾರ ಬಂದಂತೆ ಇಪ್ಪತ್ತೆಂಟು ಪಾಯಿಂಟ್ ಹದಿನಾರು ಎಕರೆ ಜಮೀನನ್ನು ಅರಣ್ಯ ಇಲಾಖೆಗೆ ವರ್ಗಾಯಿಸ್ಬೋದು. ದೇವಲಾಪುರ ಗೊಲ್ಲಹಳ್ಳಿ ಸರ್ವೆ ನಂಬರ್ ಐದರಲ್ಲಿ ಬರೀ ಒಂದು ಎಕರೆ ಏಳು ಕುಂಟೆ ಕೆರೆ ಇದೆ. ಎಲ್ಲಿದೆ? ಇಲ್ಲಿದೆ. ಮೂವತ್ತೊಂಬ ಮೂವತ್ತ್ನಾಲ್ಕು ಎಕರೆ ಮೂವತ್ತೊಂಬತ್ತು ಕುಂಟೆ ಒಣಕೆರೆ ಹೋಬಳಿ ಗೊಲ್ಲಹಳ್ಳಿಲಿದೆ. ಮತ್ತು ಹಾಂ ಹಾಂ ಮತ್ತು ಒಣಕೆರೆ ಗೊಲ್ಲಹಳ್ಳಿ ಸರ್ವೆ ನಂಬರ್ ಎಂಟರಲ್ಲಿ ಇವರು ಐವತ್ತು ಎಕರೆ ನಡುತೋಪು ಬೆಳೆಸಿದ್ದಾರೆ. ಸರ್ವೆ ನಂಬರ್ ಇದು ಎರಡನೇ ಪೇಜ್ ನೋಡಿ ಸರ್. ಒಣಕೆರೆ ಗೊಲ್ಲಹಳ್ಳಿ ಸರ್ವೆ ನಂಬರ್ ಎಂಟು ನಲವತ್ತೊಂಬತ್ತು ಪಾಯಿಂಟ್ ಹದಿನಾರು ಎಕರೆ ಇದೆ. ಇಲ್ಲಿ ಅರಣ್ಯ ಅರಣ್ಯ ಇಲಾಖೆಗೆ ಹತ್ತು ಎಕರೆ ಇಪ್ಪತ್ತೆರಡು ಕುಂಟೆ ಅಂತೇಳಿ ರಿಸರ್ವ್ ಮಾಡಿ ಇನ್ನು ಮೂವತ್ತೆಂಟು ಎಕರೆ ಮೂವತ್ತ್ನಾಲ್ಕು ಕುಂಟೆನ ಕಂದಾಯ ಇಲಾಖೆಗೆ ವಾಪಸ್ ಪಡಿತಾರೆ. ಯಾಕೆ ಅಂತ ಹೇಳಿದ್ರೆ ಇಲ್ಲಿ ಕಲ್ಲುಗಣಿ ಇದೆ. ಕಲ್ಲುಗಣಿ ಮಾಪಿ ಎಷ್ಟು ಕೆಲಸ ಮಾಡ್ಕೊಂಡು ಬಂದಿದೆ ಅಂದರೆ ಉದ್ದಕ್ಕೂ ಇಲ್ಲಿ ಕೆಲಸ ಮಾಡ್ಕೊಂಡು ಬಂದಿದೆ, ನಕಲಿ ದಾಖಲೆಗಳನ್ನ ಸೃಷ್ಟಿ ಮಾಡ್ಕೊಂಡು. ಮತ್ತು ಇಲ್ಲಿ ಪ್ಲಾಂಟೇಶನು ಒಣಕೆರೆ ಇದು ಗೊಲ್ಲಹಳ್ಳಿ ಸರ್ವೆ ಕ್ರಮ ಸಂಖ್ಯೆ ಇಪ್ಪತ್ತೇಳರಲ್ಲಿ ಇಪ್ಪ ಎಂಟು ಸರ್ವೆ ನಂಬರ್ ಎಂಟರಲ್ಲಿ ಇಪ್ಪತ್ತು ಹೆಕ್ಟೇರ್ ನಡುತೋಪು ಬೆಳೆಸಿರೋ ಬಗ್ಗೆ ದಾಖಲೆ ಇದೆ. ಮತ್ತು ಇದೇ ಗೊಲ್ಲಹಳ್ಳಿ ಇಪ್ಪತ್ತು ಏನು ಕ್ರಮ ಸಂಖ್ಯೆ ಇಪ್ಪತ್ತರಲ್ಲಿ ಸರ್ವೆ ನಂಬರ್ ನಮೂದಾಗಿಲ್ಲ, ಐದು ಹೆಕ್ಟೇರ್ ನಡುತೋಪು ಬೆಳೆಸಿದ್ದೀವಿ ಅಂತ ಹೇಳ್ತಾರೆ. ಇದನ್ನು ಅರಣ್ಯವೇ ಇಲ್ಲ ಅಂಥೇಳಿ ಜಿಲ್ಲಾಧಿಕಾರಿಗಳು ಈಗಿರ್ತಕ್ಕಂಥವ್ರು ಸುಳ್ಳು ವರದಿಯನ್ನು ಸರ್ಕಾರಕ್ಕೆ ಲೋಕಾಯುಕ್ತಕ್ಕೆ ಕೊಟ್ಟಿದ್ದಾರೆ. ಆಮೇಲೆ ಉಪ ಅರಣ್ಯ ಸಂರಕ್ಷಣಾಧಿಕಾರಿಗಳು ಇವರು ಮಾನ್ಯ ಅಧ್ಯಕ್ಷರು ಡೀಮ್ ಫಾರೆಸ್ಟ್ ಸಂಚಾಲನಾ ಸಮಿತಿ ಮತ್ತು ಜಿಲ್ಲಾಧಿಕಾರಿ ಮಂಡ್ಯ ಜಿಲ್ಲೆ ಮಂಡ್ಯ. ಯಾವಾಗ ಈ ರಿಪೋರ್ಟ್ ಕೊಡೋಕೆ ಮೊದಲೇ ಅವ್ರನ್ನ ಐದು ಜನ ಕಮಿಟಿಯಲ್ಲಿ ಉಪ ಅರಣ್ಯ ಸಂರಕ್ಷಣಾಧಿಕಾರಿಗಳು ಇದ್ದರೂ ಕೂಡ ಉಪ ಅರಣ್ಯ ಸಂರಕ್ಷಣಾಧಿಕಾರಿಗಳನ್ನ ಈ ತನಿಖಾ ತಂಡ ಹೊರಗಿಟ್ಟು ತನಿಖಾ ವರದಿಯನ್ನು ನೀಡ್ತಾರೆ. ಯಾಕೆ ನೀಡ್ತಾರೆ ಅಂತ ಹೇಳಿದ್ರೆ ಇದು ಹದಿನಾಲ್ಕು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಮಾನ್ಯ ಅಧ್ಯಕ್ಷರು ಡೀಮ್ ಡೀಮ್ ಫಾರೆಸ್ಟ್ ಸಂಚಾಲ ಜಿಲ್ಲಾ ಸಂಚಾಲನ ಸಮಿತಿ ಹಾಗೂ ಜಿಲ್ಲಾಧಿಕಾರಿಗಳು ಮಂಡ್ಯ ಜಿಲ್ಲೆ ಇಲ್ಲಿ ಲಾಸ್ಟ್ ಪ್ಯಾರಾದಲ್ಲಿ ಅವ್ರು ಬರೀತಾರೆ, ಮೇಲ್ಕಂಡ ಎಲ್ಲ ವಿಷಯಗಳನ್ನು ಕೂಲಂಕುಷ ಪರಿಶೀಲಿಸಿ ಗೊಲ್ಲಹಳ್ಳಿ ಸರ್ವೆ ನಂಬರ್ ಐದರಲ್ಲಿರುವ ಪ್ರದೇಶವು ವಿಸ್ತೀರ್ಣ ಹಾಗೂ ಗ್ರಾಮಗಳ ಕ್ರಮಾನುಗತ ಸರಣಿಗಳ ಅನುಸಾರ ಒಣಕೆರೆ ಹೋಬಳಿ ಹೋಬಳಿಗೆ ಸೇರಿದ್ದಾಗಿ ಹೆಚ್ಚಿನ ಸಾಧ್ಯತೆ ಕಂಡುಬಂದಿದ್ದು, ಆದರೆ ಒಂದೇ ತಾಲೂಕಿನಲ್ಲಿ ಒಂದೇ ಹೆಸರಿನ ಎರಡು ಗ್ರಾಮಗಳು ಇದ್ದುದರಿಂದ ಇದನ್ನು ತಪ್ಪಾಗಿ ದೇವಲಾಪುರ ಹೋಬಳಿ ಎಂದು ಡೀಮ್ಡ್ ಅರಣ್ಯ ಪಟ್ಟಿಯಲ್ಲಿ ನಮೂದಿಸಿರುವ ಸಾಧ್ಯತೆ ಇರುವುದು ಕಂಡುಬಂದಿರುತ್ತದೆ. ಆದ್ದರಿಂದ ಗೊಲ್ಲರಹಳ್ಳಿ ಗ್ರಾಮದ ಸರ್ವೆ ನಂಬರ್ ಐದನ್ನು ದೇವಲಾಪುರ ಹೋಬಳಿ ಬದಲಾಗಿ ಒಣಕೆರೆ ಹೋಬಳಿಯಲ್ಲಿರುವ ಗೊಲ್ಲರಹಳ್ಳಿ ಗ್ರಾಮದ ಸರ್ವೆ ನಂಬರ್ ಐದನ್ನು ಪರಿಗಣಿಸಲು ಉಲ್ಲೇಖ ಎರಡರ ಈ ಕಚೇರಿ ಪತ್ರ ದಿನಾಂಕ ಹದಿಮೂರು ಒಂದು ಎರಡು ಸಾವಿರದ ಇಪ್ಪತ್ತೊಂದರಂದು ಕೋರಲಾಗಿತ್ತು. ಆದರೆ ಇಲ್ಲಿಯವರೆಗೂ ನಿಮ್ಮಿಂದ ಯಾವುದೇ ಸ್ಪಷ್ಟ ಅಭಿಪ್ರಾಯ ಈ ಕಚೇರಿಗೆ ಸ್ವೀಕೃತವಾಗಿರುವುದಿಲ್ಲ. ಆದ್ದರಿಂದ ಡಿ ಫಾರೆಸ್ಟ್ ಜಿಲ್ಲಾ ಸಂಚಾಲನಾ ಸಮಿತಿಯ ಮುಂದಿನ ಕ್ರಮಕ್ಕಾಗಿ ಈ ಮೂಲಕ ತಮ್ಮಲ್ಲಿ ಗೌರವಪೂರ್ವಕವಾಗಿ ಕೋರಲಾಗಿದೆ ಅಂತೇಳಿ ಉಪ ಅರಣ್ಯ ಸಂರಕ್ಷಣಾಧಿಕಾರಿಗಳು ಜಿಲ್ಲಾಧಿಕಾರಿಗಳಿಗೆ ಪತ್ರ ಬರೀತಾರೆ. ಇದನ್ನು ಲೆಕ್ಕಕ್ಕೆ ತಗೊಳ್ಳಲ್ಲ ಅರಣ್ಯ ಅಂತ ಅಂದ್ರೂ. ಆಮೇಲೆ ಮತ್ತೆ ಹತ್ತೊಂಬತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಏನು ಇಲ್ಲಿ ನಕಲಿ ದಾಖಲೆ ಸೃಷ್ಟಿ ಮಾಡಿ ಜಾಮನ್ನ ಕಬಳಿಸಿ ಅಲ್ಲಿ ಕ್ರೆಸರ್ಗಳನ್ನ ಗಣಿಯನ್ನು ಮಾಡಿರ್ತಾರೆ ಕೆ ಎನ್ ರವಿ ಅಂತೇಳಿ. ಅವರು ಫಾರೆಸ್ಟ್ ಅವ್ರ ವಿರುದ್ಧನೇ ದೂರು ಕೊಡ್ತಾರೆ ಇವೆಲ್ಲ ವರದಿಗಳು ತಗೊಂಡು. ಪುನಃ ಅವರು ಬರೀತಾರೆ ಯಾರಿಗೆ, ಸಿ ಸಿ ಎಫ್ ಕೆ ಅರಣ್ಯ ಸಂರಕ್ಷಣೆ ಮೈಸೂರು ವೃತ್ತ ಮತ್ತು ಮಂಡ್ಯ ಜಿಲ್ಲಾಧಿಕಾರಿಗಳಿಗೂ ಪ್ರತಿಯನ್ನು ಕೂಡ ಬರೀತಾರೆ. ಏನು ಬರೀತಾರೆ ಅಂತ ಹೇಳಿದ್ರೆ, ಕೆ ಎಂ ರವಿ ಬಿನ್ ಮರಿಯಪ್ಪ ಬಂಕಾಪುರ ಇವರು ಕಲ್ಲುಗಣಿಗೆ ಗುತ್ತಿಗೆ ಸ್ಥಾಪಿಸಲು ನಿರೀಕ್ಷಣಾ ಪತ್ರ ಕೋರಿರುವ ನಾಗಮಂಗಲ ತಾಲೂಕು ಒಣಕೆರೆ ಹೋಬಳಿ ಗೊಲ್ಲಳ್ಳಿ ಗ್ರಾಮದ ಸರ್ವೆ ನಂಬರ್ ಐದರ ಪ್ರದೇಶವು ಪರಿಭಾವಿತ ಅರಣ್ಯ ಪ್ರದೇಶವಾಗಿರುತ್ತದೆ. ಆದ್ದರಿಂದ ಸದರಿಯವರಿಗೆ ಪ್ರಸ್ತಾಪಿತ ಪ್ರದೇಶಕ್ಕೆ ನಿರೀಕ್ಷೇಪಣಾ ಪತ್ರ ನೀಡಲು ನಿಯಮಾನುಸಾರ ಅವಕಾಶ ಇರುವುದಿಲ್ಲ ಬರೆದ್ರು. ಇವ್ರು ಹೆಂಗೆ ಅರಣ್ಯ ಇಲ್ಲ ಅಂತ ಕೊಟ್ಟರು? ಇಂಥ ಪ್ರಕರಣಗಳು ಒಂದಲ್ಲ, ಎರಡಲ್ಲ, ಮೂರಲ್ಲ, ಸಿ ಬಿ ಐಗೂ ಕೂಡ ಸುಳ್ಳು ವರದಿ ಕೊಟ್ಟಿದ್ದಾರೆ. ಈ ಪ್ರಕರಣದಲ್ಲಿ ಗ್ರೀನ್ ಹಸಿರು ಪೀಠ ಚೆನ್ನೈನಲ್ಲಿ ದಾಖಲು ಮಾಡಿದ್ರು ಉಮಾ ಅಂತೇಳಿ, ಚೆನ್ನೈನ ಹಸಿರು ಪೀಠಕ್ಕೂ ಕೂಡ ಸುಳ್ಳು ವರದಿಯನ್ನು ಕೊಟ್ಟಿದ್ದಾರೆ, ಇದು ಅರಣ್ಯ ಅಲ್ಲ ಅಂತ.
ನಿಮ್ಗೆ ಸರ್, ನೀವು ಏನೇನು ತೆಗ್ದಿದ್ದೀರಿ ಎಫ್ ಟಿ ದಾಖಲಾತಿಗಳು ತೆಗೆದಿರೋದು ಬರೀ ಹಿಂಬರ ಕೊಟ್ಟಿರೋದು, ಬರೀ ಸುಳ್ಳು ದಾಖಲಾತಿ ಪ್ರಮಾಣಗಳ ಸಮೇತ ಕೊಟ್ಟಿದ್ದಾರೆ ಅವರು.
ಚೀಮಾರಿ ಹಾಕಿದೆ ಹಸಿರು ಪೀಠ. ಹೌದು, ನಾವು ದಾಖಲೆ ಮೇಲೆ ಸಮೇತ ಕೊಟ್ಟಿದ್ದೀವಿ, ಕೊಟ್ಟಿದ್ದಲ್ಲ ಡಿ ಸಿ ಎಫ್ ಅದು ಅರಣ್ಯ ಅಂತ ಕೊಟ್ಟಿದ್ದಾರೆ. ಹಿಂದೆ ಇದ್ದವರು ದುಡ್ಡಿಸ್ಕೊಂಡು ಅರಣ್ಯ ಅಲ್ಲ ಅಂತ ಕೊಟ್ಬಿಟ್ರು. ಯಾಕೆಂದ್ರೆ ಸರ್ವೆ ನಂಬರ್ ಐದು ಪೇರೆಂಟ್ ಸರ್ವೆ ನಂಬರು, ಅದನ್ನು ದುರಸ್ತಿ ಮಾಡಿ ಮೂವತ್ತ್ನಾಲ್ಕು, ಮೂವತ್ತೈದು, ಮೂವತ್ತಾರು ಒಂದು ಮಾಡ್ಕೊಂಡಿದ್ದಾರೆ. ಅದಕ್ಕೋಸ್ಕರ ಇವರು ಹೆಂಗೆ ಪೋಡಿ ಮಾಡಿದ್ರು ಅರಣ್ಯ ಪ್ರದೇಶನ ಅಂತೇಳಿ ನಾವು ದೂರನ್ನು ಕೊಟ್ಟಿದ್ದೀವಿ. ಅದು ಒಂದು ಎಕರೆ ಎರಡು ಎಕರೆ ಅಲ್ಲ, ಅದು ಮುನ್ನೂರ ಐವತ್ತು ನಾನ್ನೂರು ಎಕರೆ ಒಂದೇ ಕಡೆ ಇರುವಂಥ ನಾ ನಾಗಮಂಗಲ ಕೆ ಆರ್ ಪೇಟೆ ರಾಜ್ಯ ಹೆದ್ದಾರಿಗೆ ಒದ್ದಿಕೊಂಡಿರುವಂಥ ಭೂಮಿ. ಇಲ್ಲಿ ಎರಡು ನಾಲೆಗಳಿದೆ ಮತ್ತು ನಾಲ್ಕು ಕಟ್ಟೆಗಳಿದೆ. ಅದನ್ನು ಈಗ ಹೇಳ್ತೀನಿ ಅದನ್ನು. ಮತ್ತು ಈ ವಸಂತ್ ಅಂತ ವಸಂತ್ ಕುಮಾರ್ ಅಂತೇಳಿ ಸಿರಿಸ್ತಾರೋ, ಈಗ ಏನು ಆರು ಜನ ಕಮಿಟಿ ಮಾಡಿದಾರಲ್ಲ, ವಸಂತು ಕುಮಾರ್ ಮತ್ತೆ ಎಲ್ಲ ಇವರು ಅರಣ್ಯವಲ್ವ ಅಂತ ಹೇಳಿದ್ರೆ ಅರಣ್ಯ ಅಲ್ಲ ಅಂತ ಕೊಡ್ತಾರೆ. ಇಂಥವರು ಈಗ ನಾಗಮಂಗಲ ತಾಲೂಕು ಆರುನೂರು ತಮ್ಮ ಈಗ ಮುನ್ನೂರ ಇಪ್ಪತ್ತು ಎಕರೆಗೆ ಸಂಬಂಧಪಟ್ಟಂಗೆ ಜಿಲ್ಲಾಧಿಕಾರಿಗಳು ಕಮಿಟಿ ಮಾಡಿದ್ದಾರೆ. ಈ ಸುಳ್ಳು ವರದಿ ಕೊಟ್ಟವರು ಈಗಿರೋ ಕಮಿಟಿಯಲ್ಲಿ ಸೇರಿಸಿದ್ರೆ ಇವರು ಸುಳ್ಳು ವರದಿ ಕೊಡದೆ ಏನು ಮಾಡ್ತಾರೆ? ಈಗ ಲೋಕಾಯುಕ್ತ ಸಂಸ್ಥೆನೂ ಪೊಲೀಸ್ ತನಿಖೆನೂ ಎಲ್ಲನೂ ದಿಕ್ ತಪ್ಪಿಸ್ತಕ್ಕಂಥ ಕೆಲಸನ ಇವ್ರು ಮಾಡ್ತಕ್ಕಂಥದ್ದು ಸಾಧ್ಯತೆ ಹೆಚ್ಚಾಗಿದೆ. ಮತ್ತು ಇಲ್ಲಿ ಆರ್ ಟಿ ಸಿ ನೋಡಿ, ಇಲ್ಲಿದೆ ನೋಡಿ, ಒಣಕೆರೆ ದೇವಲಾಪುರ ಹೋಬಳಿ ಒಂದು ಅರಣ್ಯ ನಡುತೋಪು ಅಂತಿದೆ, ಒಂದು ಎಕರೆ ಏಳು ಕುಂಟೆ ಕೆರೆ ಇದು. ನಾವು ಸ್ವಾ ಇದಕ್ಕೆ ಹೋಗಿದ್ದೀವಿ. ಮತ್ತು ಸರ್ವೆ ನಂಬರ್ ಎಂಟು ದೇವಲಾಪುರದ್ದು ಇಡುವಳಿ ಜಮೀನು, ಇಲ್ಲಿ ಐವತ್ತು ಎಕರೆ ಇದೆ. ಐ ಒಣಕೆರೆ ಹೋಬಳಿ ಗೊಲ್ಲಹಳ್ಳಿಲಿ ಐವತ್ತು ಎಕರೆ ಇದೆ. ನಡುತೋಪು ಬೆಳೆದಿದ್ದಾರೆ. ಒಟ್ಟು ಮೂವ ಐದು ಮತ್ತು ಎಂಟರ ಮಧ್ಯೆ ಹೇಮಾವತಿ ನಾಲೆ ಹಾದು ಹೋಗಿದೆ. ಅದು ಸೂಳೆಕೆರೆಗೆ ಹೋಗ್ತದೆ. ಸೂಳೆಕೆರೆಯಿಂದ ನಾಗಮಂಗಲ ಪಟ್ಟಣಕ್ಕೆ ಕುಡಿಯೋ ನೀರಿಗೆ ಉಪಯೋಗಿಸ್ತಾರೆ ದುಡ್ಡು ನೀರನ್ನು. ಇಲ್ಲಿ ಗಣಿಗಾರಿಕೆ ಇದು ಗೊಲ್ಲಹಳ್ಳಿ, ಒಣಕೆರೆ ಹೋಬಳಿ ಗೊಲ್ಲಹಳ್ಳಿ, ಗೋಮಾಳ ಇಪ್ಪತ್ತೊಂದು ಎಕರೆ ಅಂತ ಪ್ರೆಸೆಂಟ್ ಆರ್ ಟಿ ಸಿ ಇದೆ. ಆಮೇಲೆ ಈ ಬಗ್ಗೆ ನಾನು Mandya D C S P ಅವ್ರಿಗೆ ಏನು ಗೊಲ್ಲಹಳ್ಳಿ ಸರ್ವೆ ನಂಬರ್ ಐದು ಮತ್ತು ಎಂಟು ಮತ್ತು ಗಂಗಾ ಸಮುದ್ರ ಅಂತೇಳಿ ನೂರ ನಲವತ್ತ್ಮೂರಲ್ಲಿ ಅರಣ್ಯ ಪ್ರದೇಶ ಇದೆ, ಅಲ್ಲಿ ಕಲ್ಲು ಗಣಿಗಾರಿಕೆ ಮಾಡ್ತಾ ಇದ್ದಾರೆ ಅಂತೇಳಿ ನಾನು ದೂರನ್ನು ಕೊಡ್ತೀನಿ ಡಿ ಸಿ ಎಸ್ ಪಿ ಎಲ್ಲ. ಅದು ಸರ್ಕಲ್ ಇನ್ಸ್ಪೆಕ್ಟ್ರು ನಾಗಮಂಗಲ, ಇವ್ರಿಗೆ ಎಷ್ಟೆಷ್ಟು ಕಂತೆ ಹೋಗಿದೆ ಗೊತ್ತಿಲ್ಲ ಪಾಪ, ಈಸ್ಕೊಂಡು ಅಲ್ಲಿ ಗಣಿಗಾರಿಕೆ ನಡೀತಾ ಇಲ್ಲ ಅಂತೇಳಿ ರಿಪೋರ್ಟ್ ಕೊಡ್ತಾರೆ. ನಕಲಿ ದಾಖಲೆಗಳನ್ನ ಸೃಷ್ಟಿ ಮಾಡಿ ಅಂತೇಳಿ ನಾವು ಅವ್ರದ್ದು ಕಬಳಿಕೆ ಮಾಡಿದ್ದಾರೆ ಅಂತ ಹೇಳಿದ್ರೆ ಇವರು ಸುಳ್ಳು ಸರ್ಕಲ್ ಇನ್ಸ್ಪೆಕ್ಟರ್ ಕೊಟ್ಟಿದ್ದಾರೆ. ಈಗ ತನಿಖೆಗೆ ಬರಬೇಕು ಇವರು ಕೂಡ. ಮತ್ತು ಸಾವಿರದ ಒಂಬೈನೂರ ಇಪ್ಪತ್ತೆಂಟರಲ್ಲಿ ಗೆಜೆಟ್ ನೋಟಿಫಿಕೇಷನ್ ಇದೆ ಇಲ್ಲಿ. ಸಾವಿರದ ಒಂಬೈನೂರ ಇಪ್ಪತ್ತೆಂಟರ ಗೆಜೆಟ್ ನೋಟಿಫಿಕೇಷನು ನಾಗಮಂಗಲ ತಾಲೂಕು ಒಣಕೆರೆ ಹೋಬಳಿ ಗಂಗಾ ಸಮುದ್ರ ಅಂದರೆ ಈ ಸರ್ವೆ ನಂಬರ್ಗೆ ಅಟ್ಯಾಚ್ ಆದಂತೆ ಗೋಮಾಳ ಸರ್ವೆ ನಂಬರ್ ನೂರ ಹದಿನೈದರಲ್ಲಿ ನೂರ ಹದಿನೆಂಟು ಎಕರೆ, ಸರ್ವೆ ನಂಬರ್ ನೂರ ನಲವತ್ತ ಮೂರಲ್ಲಿ ನೂರ ಅರವತ್ತ್ನಾಲ್ಕು ಎಕರೆ ಇಪ್ಪ ಮೂವತ್ತೊಂಬತ್ತು ಕುಂಟೆ ಗ್ರಾಮ ಅರಣ್ಯಕ್ಕೆ ನೋಟಿಫಿಕೇಷನ್ ಆಗಿದೆ. ಇಲ್ಲಿ ಸಂಪೂರ್ಣವಾಗಿ ಒಟ್ಟು ನಾನ್ನೂರು ಎಕರೆ ಬರುವಂಥ ಈ ಪ್ರದೇಶದಲ್ಲಿ ಸಂಪೂರ್ಣವಾಗಿ ಕಲ್ಲು ಗಣಿಗಾರಿಕೆ ಅಕ್ರಮವಾಗಿ ನಡೆದು ನೂರಾರು ಕೋಟಿ ಸರ್ಕಾರಕ್ಕೆ ಆರ್ಥಿಕ ನಷ್ಟ ಮಾಡಿದ್ದಾರೆ. ಇದ್ರ ಮೇಲೆ ನಾನು ದೂರು ಕೊಟ್ಟ ಮೇಲೆ ಇವ್ರ ಮೇಲೆ ಎಫ್ ಐ ಆರ್ ಆಗಿತ್ತು. ಇವರ ಹೆಂಡತಿ ಮಕ್ಕಳು ಎಲ್ಲರನ್ನೂ ಬಂಧನ ಮಾಡಿದ್ರು. ಯಾವುದು ಏನು ಬ್ಲಾಸ್ಟಿಂಗ್ ಮಾಡ್ತಿದ್ರು ಆ ವಿಚಾರದಲ್ಲಿ ಬಂಧನ ಮಾಡಿಸಿದ್ವಿ, ಜೈಲ್ಗೆ ಹೋಗಿ ಬಂದರು. ಆದರೆ ಈಗ ಅಲ್ಲಿ ಕಳ್ತನದ ಗಣಿಗಾರಿಕೆ ಇನ್ನೂ ಕಂಟಿನ್ಯೂ ಆಗಿ ನಡೀತಾ ಇದೆ. ನಾವು ಕಂಪ್ಲೇಂಟ್ ಕೊಟ್ಟಾಗ ಹೋಗ್ತಾರೆ, ಇವ್ರು ಫೋನ್ ಮಾಡಿಬಿಟ್ಟಾಗ ಹೋಗೋದು ಅಲ್ಲಿಗೆ. ಹೋದಾಗ ಏನೂ ಇರಲ್ಲ, ಎಲ್ಲ ನಿಲ್ಸಿರ್ತಾರೆ. ಯಾರು ಏನು ಹೊಡಿತಿಲ್ಲ ಸ್ವಾಮಿ, ಹಳೆ ಕಲ್ಲು ಹಳೆ ಬಿದ್ದು ನೀರು ತುಂಬ್ಕೊಬಿಡೋದೆ ಅಂತ ವಾಪಸ್ ಬರ್ತಾರೆ. ಈಗಲೂ ನಡೀತಾ ಇದೆ ಕಲ್ಲು ಗಣಿಗಾರಿಕೆ. ನೋಡಿ, ಇದು ನೋಟಿಫಿಕೇಷನ್ನು ಎಷ್ಟು ನಾಗಮಂಗಲ ತಾಲೂಕು ಪೂರ್ಣ ಗ್ರಾಮಾರಣ್ಯದ್ದು ಒಟ್ಟು ನಾನ್ನೂರು ಎಕರೆ. ಈ ಪ್ರಕರಣದಲ್ಲಿ ಜಿಲ್ಲಾಧಿಕಾರಿಗಳು ಯಾಕೆ ಇದನ್ನು ಬಹಿರಂಗಪಡಿಸ್ತಾ ಇದ್ದೀನಿ ಅಂತ ಹೇಳಿದ್ರೆ, ಈಗ ಏನು ನಾಗಮಂಗಲ ತಾಲೂಕು ಭೂ ಹಗರಣದಲ್ಲಿ ಜಿಲ್ಲಾಧಿಕಾರಿಗಳು ಎ ಡಿ ಸಿ ನೇತೃತ್ವದಲ್ಲಿ ಆರು ಜನ ಕಮಿಟಿ ಮಾಡಿದ್ದಾರೆ. ಹಿಂದೆ ಎ ಸಿ ಬಿಗೆ ಕೊಟ್ಟಂಥ ಸಂದರ್ಭದಲ್ಲಿ ಏನು ಜ ಸರ್ಕಾರಕ್ಕೆ, ಹೈಕೋರ್ಟ್ಗೆ, ಗ್ರೀನ್ ಟ್ರಿಬ್ಯುನಲ್ಗೆ ಸುಳ್ಳು ವರದಿಯನ್ನು ಕೊಟ್ಟಿದ್ದಾರೆ. ಈಗಲೂ ಕೂಡ ಇವರು ಸುಳ್ಳು ವರದಿಯನ್ನು ಕೊಟ್ಟು ಈ ತನಿಖೆಯನ್ನು ದಿಕ್ತಪ್ಪಿಸ್ತಕ್ಕಂಥ ಸಾಧ್ಯತೆ ಇರೋದ್ರಿಂದ ಈ ಪ್ರಕರಣವನ್ನು ಲೋಕಾಯುಕ್ತ ಪೊಲೀಸ್ ವಿಭಾಗಕ್ಕೆ ಮತ್ತು ಸಿ ಬಿ ಐಗೆ ಕೊಡಬೇಕು ಅಂತೇಳಿ ನಾನು ಈ ಮೂಲಕ ಮನವಿ ಮಾಡಿದ್ದೇನೆ. ಮತ್ತು ಈಗ ನಿನ್ನೆ ಜಿಲ್ಲಾ ಉಸ್ತುವಾರಿ ಸಚಿವರು ಹೇಳಿದ್ದಾರೆ, ಸಿ ಬಿ ಐನವ್ರಿಗೆ ನಮಗೆ ಕೇಸ್ಗಳು ಜಾಸ್ತಿ ಆಗ್ಬಿಟ್ಟಿದ್ದಾವೆ, ನಮಗೆ ಸ್ಟಾಪ್ ಇಲ್ಲ ಅಂತ ಹೇಳಿರ್ತಕ್ಕಂಥದ್ದು ಸುಳ್ಳು. ಸಿ ಬಿ ಐನವ್ರಿಗೆ ಪ್ರಕರಣಗಳೇ ಇಲ್ಲ.
ಕೇಸ್ ಮಾಡಲಿಕ್ಕೆ ಅವ್ರಿಗೆ ಕೇಸ್ಗಳೇ ಹೋಗ್ತಾ ಇಲ್ಲ ಸಿ ಬಿ ಐನವ್ರಿಗೆ. ಇವ್ರಿಗೆ ರಾಜ್ಯದೊಳಗಡೆ ಪ್ರವೇಶ ಮಾಡಲಿಕ್ಕೆ ಇವ್ರು ನಿರ್ಬಂಧ ಹೇರಿದ್ದಾರೆ ರಾಜ್ಯಕ್ಕೆ. ಸಿ ಬಿ ಐನವರು ಇವ್ರಿಗೆ ರಾಜ್ಯ ಸರ್ಕಾರ ಅನುಮತಿ ಕೊಟ್ಟರೆ ಅಷ್ಟೇ ಸಿ ಬಿ ಐನವ್ರು ತನಿಖೆ ಮಾಡಲಿಕ್ಕೆ ಬರೋದು ರಾಜ್ಯಕ್ಕೆ. ಈ ದೃಷ್ಟಿನಲ್ಲಿ ನಾನು ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಏನು ಜಿಲ್ಲಾಧಿಕಾರಿಗಳು, ಅಪರ ಜಿಲ್ಲಾಧಿಕಾರಿ ನೇತೃತ್ವದ ತನಿಖಾ ತಂಡ, ಡಾಕ್ಟರ್ ಎಚ್ ಎಲ್ ನಾಗರಾಜ್ ಅವರ ನೇತೃತ್ವದ ತನಿಖಾ ತಂಡ ಮಾಡಿದರು ಮತ್ತು ಎ ಸಿ ನಂದೀಶ್ ಏನು ಸುಳ್ಳು ವರದಿಯನ್ನು ಕೊಟ್ಟಿದ್ದರು. ಈ ವರದಿಯ ವಿರುದ್ಧ ನಾನು ಈಗ ಗೌರವಾನ್ವಿತ ಲೋಕಾಯುಕ್ತ ಉಪಲೋಕಾಯುಕ್ತರು ಏನು ಸುಮೋಟೋ ಪ್ರಕರಣ ದಾಖಲು ಮಾಡಿದರು, ಆ ಇದಕ್ಕೆ ನಾನು ಇದನ್ನು ದೂರನ್ನು ಕೊಡ್ತಾ ಇದ್ದೇನೆ. ಮತ್ತು ಲೋಕಾಯುಕ್ತ ಎ ಡಿ ಜಿ ಪಿಗೆ ಮತ್ತು ಮಂಡ್ಯ ಲೋಕಾಯುಕ್ತ ವಿಭಾಗದ ಎಸ್ ಪಿ ಅವರಿಗೆ ಇವತ್ತು ದೂರನ್ನ ದಾಖಲು ಮಾಡ್ತಾ ಇದ್ದೇನೆ. ಈ ಏನು ಸುಳ್ಳು ವರದಿಯನ್ನು ಕೊಟ್ಟಿದ್ದಾರೆ, ಇವರ ವಿರುದ್ಧನೇ ಪ್ರಕರಣ ದಾಖಲು ಮಾಡಬೇಕು ಅಂಥೇಳಿ ಈ ಮೂಲಕ ನಾನು ದೂರನ್ನ ದಾಖಲು ಮಾಡ್ತಾ ಇದ್ದೇನೆ. ಏನು ಜಿಲ್ಲಾಧಿಕಾರಿಗಳು ಮತ್ತು ಅಪರ ಜಿಲ್ಲಾಧಿಕಾರಿಗಳು ಏನು ಮತ್ತು ಎ ಸಿ ನಂದೀಶು ಏನು ನನ್ನ ಪ್ರಕರಣದಲ್ಲಿ ನನ್ನದೇ ದೂರನ್ನು ದಾಖಲು ದಾಖಲಾತಿ ಇದ್ದರೂ ಕೂಡ, ಅದು ಅರಣ್ಯ ಪ್ರದೇಶ ಆಗಿದ್ದರೂ ಕೂಡ ಅರಣ್ಯ ಪ್ರದೇಶ ಅಲ್ಲ ಅಂತೇಳಿ ಸುಳ್ಳು ವರದಿಯನ್ನು ಕೊಟ್ಟಿದ್ದಾರೆ. ಈ ತಹಸೀಲ್ದಾರು ಮತ್ತು ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಮತ್ತು ಇವರ ಅಧೀನದ ಸಿಬ್ಬಂದಿನ ರಕ್ಷಣೆ ಮಾಡ್ಕೊಳ್ಳಿಕ್ಕೆ ಏನು ಸುಳ್ಳು ವರದಿಯನ್ನು ಕೊಟ್ಟಿದ್ದಾರೆ, ಇವರ ವಿರುದ್ಧನೇ ಪ್ರಕರಣ ದಾಖಲು ಮಾಡಬೇಕು ಅಂತೇಳಿ ಈ ಮೂಲಕ ನಾನು ಒತ್ತಾಯ ಮಾಡ್ತೇನೆ. ನಾಗಮಂಗಲದಲ್ಲಿ ಇಷ್ಟೇ ಅಲ್ಲ, ಇವತ್ತು ನಾಗಮಂಗಲ ತಾಲೂಕಿನಲ್ಲಿ ಇವತ್ತು ಕೇರಳಕ್ಕೆ, ಬೆಂಗಳೂರು ಮತ್ತು ಮೈಸೂರಿಗೆ ದನದ ಮಾಂಸ ಮತ್ತು ಎಮ್ಮೆ ಮಾಂಸ ದಿನನಿತ್ಯ ಸಾಗಾಣಿಕೆ ಆಗ್ತಾ ಇದೆ. ಇದಕ್ಕೆ ಅಲ್ಲಿಯ ಸ್ಥಳೀಯರು ಪೊಲೀಸ್ ಅಧಿಕಾರಿಗಳನ್ನ ಸಂಪರ್ಕ ಮಾಡಿದಾಗ ಅವರಿಗೆ ಧಮಕಿ ಆಗ್ತಕ್ಕಂಥ ಕೆಲಸನ ಪೊಲೀಸ್ ಅಧಿಕಾರಿಗಳು ಮಾಡಿದ್ದಾರೆ. ದಿನನಿತ್ಯ ಇನೋವಾ ಕಾರ್ನಲ್ಲಿ, ಟಾಟಾ ಎಸ್ನಲ್ಲಿ, ದೊಡ್ಡ ದೊಡ್ಡ ಸ್ಟೀಲ್ ಬಾಕ್ಸ್ಗಳಲ್ಲಿ, ದೊಡ್ಡ ದೊಡ್ಡ ಪ್ಲಾಸ್ಟಿಕ್ ಡ್ರಮ್ಗಳಲ್ಲಿ ಐಸನ್ನು ಇಟ್ಕೊಂಡು ಇವತ್ತು ದನದ ಮಾಂಸ ಮತ್ತು ಎಮ್ಮೆ ಮಾಂಸ ಯಥೇಚ್ಛವಾಗಿ ಕೇರಳಕ್ಕೆ ದಿನನಿತ್ಯ ಸಾಗಾಣಿಕೆ ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ಮಂಡ್ಯ ಎಸ್ ಪಿ ಅವರು ಕ್ರಮ ತಗೊಳ್ಬೇಕು. ಬೆಳ್ಳೂರಿನಿಂದ ಕೂಡ ಒಂದು ಕಡೆ ಇದು ಮಾಂಸ ಸಾಗಾಣಿಕೆ ಮಾಡ್ತಾ ಇದ್ದಾರೆ ಅಂತೇಳಿ ಅಲ್ಲಿ ಸ್ಥಳೀಯ ಜನ ಮಾಹಿತಿ ಕೊಟ್ಟಿದ್ದಾರೆ. ಈ ಬಗ್ಗೆ ಕ್ರಮ ತಗೊಳ್ಬೇಕು ಅಂತೇಳಿ ನಾನು ಎಸ್ ಪಿ ಅವರಿಗೆ ಮನವಿ ಮಾಡ್ತೇನೆ. ಮತ್ತು ನಾಗಮಂಗಲದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇಲ್ಲಿವರೆಗೆ ಏನು ತನಿಖೆ ನಡೆದಿದೆ ಡಿ ಎಸ್ ಪಿ ಚೆಲುವರಾಜು ನೇತೃತ್ವದಲ್ಲಿ, ಅದನ್ನು ಮಂಡ್ಯ ಎಸ್ ಪಿ ಅವರು ತಕ್ಷಣ ಪತ್ರಿಕಾಗೋಷ್ಠಿ ಮುಖಾಂತರ ಜನರಿಗೆ ಮಾಹಿತಿ ನೀಡಬೇಕು ಅಂತೇಳಿ ನಾನು ಈ ಮೂಲಕ ಮನವಿ ಮಾಡ್ತೇನೆ. ಎಲ್ಲರಿಗೂ ನಮಸ್ಕಾರ. ಇದ್ದೇವೆ ನಮ್ಮನ್ನೇ ಕೇಳ್ತವ್ರು ಪೋಸ್ಟಿಂಗ್ ಕೊಡೋದ್ರಂಗೆ ಇವ್ರು ಸಿ ಬೇಕು ಸಿ
ಅದು ಬೇರೆ ವಿಚಾರ ಕೇಳಿದ್ರು. ಸಿ ಬಿ I ಕೊಡ್ಬೇಕಾ ಇಲ್ಲ ಲೋಕಾಯುಕ್ತಕ್ಕೆ ವಹಿಸ್ಬೇಕಾ, ಅದು ಫರ್ದರ್ ಇದು ಮಾಡ್ತೀವಿ ಅಂತ ಅಂತ.
ಎರಡು, ನಾವು ಲೋಕಾಯುಕ್ತ ಪೊಲೀಸ್ ವಿಭಾಗ ಕೊಡಿ ಅಂತ. ಲೋಕಾಯುಕ್ತಕ್ಕೆ ಕೊಟ್ರು ಅದು ವರ್ಷಾನುಗಟ್ಟಲೆ ಎಳೆಯುತ್ತೆ. ಲೋಕಾಯುಕ್ತ ಪೊಲೀಸ್ ವಿಭಾಗ ಕೊಟ್ಟರೆ ಸಡನ್ಲಿ ಯಾರ್ಯಾರು ತಪ್ಪಿತಸ್ಥರಿದ್ದಾರೆ, ಇದರಲ್ಲಿ ನೂರಾರು ಜನ ಬಂಧನ ಆಗ್ತಕ್ಕಂಥದ್ದು ಇದೆ. ನೂರಾರು ಜನ ಬಂಧಿಸಬೇಕು ಅಂತ ಹೇಳಿದ್ರೆ ಎಲ್ಲ ಪ್ರಭಾವಶಾಲಿಗಳೇ. ಎಲ್ಲರೂ ಹೈಕೋರ್ಟಲ್ಲಿ ಯಾರೋ ಒಬ್ಬ ಸ್ಟೇ ತಂದ್ರ ಅಂದರೆ ಈ ಪ್ರಕರಣ ಅಲ್ಲಿಗೆ ಹಳ್ಳ ಹಿಡಿಯುತ್ತೆ. ಈಗ ಮಂಡ್ಯ ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲೂ ನಿವೇಶನ ಹಂಚಿಕೆ ಹಗರ ಹಗರಣ ನಡೀತು, ಅದು ಸಿ ಬಿ ಐಗೆ ಹೋಯ್ತು, ಐದು ಕೋಟಿ ಹಗರಣ ಬಂತು. ಇಲ್ಲೂ ಸೇಮು ಈ ನಕಲಿ ದಾಖಲೆಗಳನ್ನ ಸೃಷ್ಟಿ ಮಾಡಿ ಏನು ರಾಜ್ಯ ಹೆದ್ದಾರಿ ರಾಷ್ಟ್ರೀಯ ಹೆದ್ದಾರಿಗಳಾಯಿತು, ಅದನ್ನು ಪರಿಹಾರವನ್ನು ನೂರಾರು ಕೋಟಿ ರೂಪಾಯಿ ತೆಗೆದು ಹಣ ದುರುಪಯೋಗ ಮಾಡ್ಕೊಂಡಿದ್ದಾರೆ. ಮತ್ತು ಅದನ್ನು ನಾವು ಈಗಾಗಲೇ ದಾಖಲೆಗಳನ್ನ ಸಂಗ್ರಹಣೆ ಮಾಡ್ತಾ ಇದ್ದೀವಿ. ಈಗ ಮಂಡ್ಯ ಮೂಡ ಹಗರಣದ್ದು ಸೈಟ್ಗಳು ಏನು ಸಿ ಬಿ ಐನವ್ರು ತನಿಖೆ ಮಾಡ್ತಾ ಇದ್ದಾರೆ. ಈಗ ಯಾರಿಗೂ ಮಾರಾಟ ಮಾಡಲಿಕ್ಕಾಗಲ್ಲ, ಕಂದಾಯ ಕಟ್ಸ್ಕೊಳ್ತಾ ಇಲ್ಲ, ಖಾತೆ ಆಗಲ್ಲ, ಪೋತಿ ಖಾತೆ ಆಗಲ್ಲ, ಬಿಲ್ಡಿಂಗ್ ಲೈಸೆನ್ಸ್ ಕೊಡಲ್ಲ. ಸೇಮ್ ಇವತ್ತು ನಾಗಮಂಗಲ ತಾಲೂಕಲ್ಲಿ ನಡೆದಿರ್ತಕ್ಕಂಥ ಹಗರಣ ಇವತ್ತು ಆಗಲೇ ಡಿ ಎಸ್ ಪಿ ಮತ್ತು ಲೋಕಾಯುಕ್ತರು ಎಲ್ಲ ರಿಜಿಸ್ಟ್ರುಗಳನ್ನು ಇದು ಸಂಬಂಧಪಟ್ಟಂಥ ಕಡತಗಳನ್ನ ದಾಖಲೆಗಳನ್ನ ಸೀಸ್ ಮಾಡಿದ್ದಾರೆ. ಈಗ ರೈತರಿಗೆ ಭಾಳಷ್ಟು ತೊಂದರೆ ಆಗುವಂಥದ್ದು ಇದೆ ಮುಂದೆ, ಅದನ್ನು ನಾವು ದೃಷ್ಟಿ ಇಟ್ಕೋಬೇಕಾಗತ್ತೆ. ಯಾಕೆಂತ ಹೇಳಿದ್ರೆ ಅವರು ಪೋತಿ ಖಾತೆ ಮಾಡ್ಕೊಳ್ಳಿಕ್ಕೆ ಮತ್ತು ಕಂದಾಯ ಕಟ್ಟಲಿಕ್ಕೆ ಇವೆಲ್ಲವೂ ಕೂಡ ತೊಡಕಾಗ್ತದೆ. ಈ ದೃಷ್ಟಿನಲ್ಲಿ ಈಗ ಯಾರೂ ಕೂಡ ದಾಖಲೆಗಳು ಸಿಗಲ್ಲ, ಈಗ ನಮಗೂ ದಾಖಲೆಗಳು ಸಿಗಲ್ಲ. ಎಲ್ಲನೂ ಕೂಡ ಮೊನ್ನೆನೇ ಎಲ್ಲ ದಾಖಲೆಗಳು ರಿಜಿಸ್ಟರ್ ಬುಕ್ಗಳನ್ನೆಲ್ಲ ಸೀಸ್ ಮಾಡಿದ್ದಾರೆ, ಕೋರ್ಟಿಗೆ ಸಬ್ಮಿಟ್ ಮಾಡಬೇಕು ಅಂತೇಳಿ. ಈ ದೃಷ್ಟಿನಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರು ಕ್ಷೇತ್ರ ಆದ್ರಿಂದ ಅವರು ಎಚ್ಚರಿಕೆಯಾಗಿ ಹೆಜ್ಜೆ ಇಡಬೇಕು. ಯಾಕೆ ಅಂತ ಹೇಳಿದ್ರೆ ಒಬ್ಬ ವ್ಯಕ್ತಿ ಯಾರೋ ಎಂಬತ್ತು ಎಕರೆ ಮಾಡ್ಕೊಂಡಿದ್ದಾನೆ, ಅದು ಚಲುವರಾಯಸ್ವಾಮಿ ಬೆಂಬಲಿಗ ಅಂತ ಬರ್ತಾ ಇದೆ, ಇನ್ನೊಬ್ಬ ಸುರೇಶ್ ಗೌಡ ಬೆಂಬಲಿಗ ಅಂತ ಬರ್ತದೆ, ಇನ್ನೊಬ್ಬ ಬಿ ಜೆ ಪಿ ತಾಲೂಕು ಅಧ್ಯಕ್ಷ ಅಂತ ಬರ್ತಾ ಇದೆ. ಇಲ್ಲಿ ಮೂರು ಪಕ್ಷದ ನಾಯಕರುಗಳು ಇದ್ದಾರೆ, ಮತ್ತು ಪತ್ರ ಕೆಲ ಪತ್ರಕರ್ತರು ಕೂಡ ಅವರು ಅವರ ಹೆಸರು ಕೂಡ ಬರ್ತಾ ಇದೆ. ಆ ದೃಷ್ಟಿನಲ್ಲಿ ಈ ಪ್ರಕರಣನ ಹಳ್ಳ ಹಿಡಿಸ್ತಾ ಇದ್ದಂಥದ್ದು. ಯಾಕೆಂದರೆ ಇದು ಬರೀ ನಾಗಮಂಗಲ ಒಂದೇ ತಾಲೂಕಲ್ಲ, ಜಿಲ್ಲೆಯ ಏಳು ತಾಲೂಕುಗಳಲ್ಲೂ ಇದೇ ನಡೆದಿದೆ. ಅತಿ ಹೆಚ್ಚು ನಾಗಮಂಗಲ ತಾಲೂಕು ನಡೆದಿದೆ, ಬೇರೆ ಬೇರೆ ತಾಲೂಕಲ್ಲೂ ಕೂಡ ನಡೆದಿದೆ. ಈಗ ಮಳವಳ್ಳಿ ತಾಲೂಕು ವಿಚಾರಣೆ ಆಗ್ತು, ನಾರಾಯಣಸ್ವಾಮಿ ಕ್ರಿಮಿನಲ್ ಕೇಸ್ ಪ್ರಕರಣ ದಾಖಲು ಮಾಡ್ತೀವಿ ಅಂತ ಹೇಳಿದ್ರು. ನಾನು ಕಂದಾಯ ಇಲಾಖೆಯ ಜಂಟಿ ಕಾರ್ಯದರ್ಶಿ ಸಂಗಪ್ಪರ ನೇತೃತ್ವದ ತಂಡ ಬಂತು, ಅವರು ಏನು ವರದಿ ಕೊಟ್ಟಿದ್ದಾರೋ ಗೊತ್ತಿಲ್ಲ, ಎಲ್ಲ ಪ್ರೂವ್ ಆಗಿದೆ ಅಂತ ಹೇಳಿದ್ರು. ಪ್ರೂವ್ ಆದಮೇಲೆ ಕ್ರಿಮಿನಲ್ ಕೇಸ್ ಯಾಕೆ ಹಾಕಲಿಲ್ಲ ನಾರಾಯಣಸ್ವಾಮಿ ಅವರು? ಕ್ರಿಮಿನಲ್ ಕೇಸ್ ಮಾಡ್ತೀವಿ ಅಂತ ಹೇಳಿದ್ರು. ಸೇಮ್ ಕೇಸು ನಾಮಲ್ದಂಗೆ ಅವರು ಕ್ರಿಮಿನಲ್ ಕೇಸ್ ಮಾಡ್ಬೋದಿತ್ತಲ್ಲ. ಈಗ ಪ್ರಭಾವಿ ಶಾಸಕರಿದ್ದಾರೆ, ಪರಿಸರ ಇಲಾಖೆಯ ಕ್ಯಾಬಿನೆಟ್ ದರ್ಜೆಯ ಅಧ್ಯಕ್ಷರಿದ್ದಾರೆ, ಸರ್ಕಾರಕ್ಕೆ ಅವರು ಇವು ಆ ಪ್ರಕರಣನ ಅವರು ಲೋಕಾಯುಕ್ತ ಪೊಲೀಸ್ ವಿಭಾಗಕ್ಕೆ ಕೊಡ್ಬೋದಿತ್ತಲ್ಲ. ಈಗ ಮಂಡ್ಯ ಲೋಕಾಯುಕ್ತ ಪೊಲೀಸ್ ವಿಭಾಗದಲ್ಲಿ ಒಬ್ಬ ಎಸ್ ಪಿ ಇದ್ದಾರೆ, ಒಬ್ಬ ಡಿ ಎಸ್ ಪಿ ಇದ್ದಾರೆ, ಮೂರು ಜನ ಇನ್ಸ್ಪೆಕ್ಟರ್ ಇದ್ದಾರೆ, ಸ್ಟಾಫ್ ದೊಡ್ಡ ಮಟ್ಟದಲ್ಲಿದೆ.
ಈಗ ಅದೇ ರೀತಿ ಹಳ್ಳ ಹಿಡಿಯಲ್ಲ ಇದು ಕೇಸು ಹಿಂಗೆ.
ಇದು ಹಳ್ಳ ಹಿಡಿಬಾರ್ದು ಅಂತಲೇ ನಾನು ಪತ್ತೆ ಮತ್ತೆ ಪ್ರತಿ ಪ್ರಕರಣಕ್ಕೂ ನಾನು ದೂರನ್ನ ದಾಖಲು ಮಾಡ್ತಾ ಇರೋದು, ಪತ್ರಿಕಾಗೋಷ್ಠಿ ಕರೀತಾ ಇರೋದು ನಿಮ್ಮ ಮುಖಾಂತರ ಇದು ದಡ ಸೇರಬೇಕು ಈ ಪ್ರಕರಣ ಅಂತ, ಅದಕ್ಕೆ ನಿಲ್ಲಬಾರ್ದು ಅನ್ನುವಂಥ ದೃಷ್ಟಿನಲ್ಲಿ ಹೋಗ್ತಾ ಇದ್ದೀವಿ. ಬೇರೆ ತಾಲೂಕುಗಳಿಗೆ ಹೋಲಿಸಿದ್ರೆ ನಾಗಮಂಗಲ ತಾಲೂಕು ಏನಂದ್ರೆ ಎಲ್ಲ ಒಗ್ಗಟ್ಟಾಗ್ಬಿಡ್ತಾರೆ ಈ ವಿಚಾರದಲ್ಲಿ. ಆದ್ದರಿಂದ ಭಾಳ ಕಷ್ಟ ಇದು, ನಮಗೆ ಪ್ರಾಣಕ್ಕೆ ಅಪಾಯ ಆಗ್ಬೋದು, ಹೇಳಲಿಕ್ಕೆ ಬರಲ್ಲ ಇದು ಈ ಪ್ರಕರಣ ಭಾಳ ಇದು ಎರಡು, ಯಾಕಂದರೆ ಎರಡು ಹಗರಣಗಳನ್ನ ಒಟ್ಟಿಗೆ ತೆಗಿತಾ ಇರೋದು. ಒಂದು ಭೂ ಹಗರಣ, ಇನ್ನೊಂದು ಭೂ ಹಗರಣ ಮಾಡ್ಕೊಂಡು ಸರ್ಕಾರ ರಾಜ್ಯ ಕೇಂದ್ರ ಸರ್ಕಾರದ ರಾಜ್ಯ ಮತ್ತು ರಾಷ್ಟ್ರೀಯ ಹೆದ್ದಾರಿ ಪರಿಹಾರ ತಗೊಂಡಿರುವಂಥದ್ದು. ಇದು ನೂರಾರು ಕೋಟಿಗೆ ಹೋಗ್ತದೆ. ಆದ್ದರಿಂದ ಚೆಲುವರಾಯಸ್ವಾಮಿಯವರು ಜಿಲ್ಲಾ ಉಸ್ತುವಾರಿ ಸಚಿವರು ಇದ್ದಾರೆ, ಈ ಪ್ರಕರಣದಲ್ಲಿ ಎಚ್ಚರಿಕೆಯಾಗಿ ಹೆಜ್ಜೆ ಇಡಬೇಕು. ಮತ್ತು ಅವ್ರು ಹೇಳಿದ್ದಾರೆ ಮತ್ತೆ ಸೆಮಿ ಕಂಡಕ್ಟರ್ಗೆ ಅದನ್ನು ಸುಳ್ಳು ವರದಿಯನ್ನು ಕೊಟ್ಟಿದ್ದಾರೆ. ನಿಮ್ಮೂರ್ದು ಪಕ್ಕದ್ದು, ನಿಮ್ಮ ಇವ್ರದ್ದು ಸರ್ವೆ ನಂಬರಲ್ಲಿದೆ ಜಾಗ ನೂರೆರಡು ಎಕರೆ, ಅದಕ್ಕೆ ಹೊಂದ್ಕೊಂಡಾಗೆ ರಾಗಿ ಮುದ್ನಹಳ್ಳಿ ಬೆಂಗಳೂರು ಮೈಸೂರು ಹೆದ್ದಾರಿಗೆ ಇವರು ಸಾತ್ನೂರು ಇದು ಹಿಡ್ಕೊಬಿಟ್ಟು ಕಾಡೋದು ಅದು ಕಬ್ಬು ಸಂಶೋಧನೆಗೆ ಬೇಕು ಅಂತ ಹೇಳ್ತಾರೆ. ರೈತರು ನಡೆಸೋ ವಿರೋಧ ಮಾಡೇ ಮಾಡ್ತಾರೆ. ಬಸ್ರಾಳಲ್ಲಿ ನೂರು ಎಕರೆ ಇದೆ ಅಂತಾರೆ, ಬೇರೆ ಕೈಗಾರಿಕೆ ಮಾಡಲಿ. ಅಮೆರಿಕ ಮೂಲದವರು ಆ ಬಸ್ರಾಳು ನೋಡಿದ್ರೆ ಬರ್ತಾರ? ಹಾಂ, ಇವ್ರಿಗೆ ರಾಜಕೀಯವನ್ನು ಬದಿಗಿಟ್ಟು ಅಭಿವೃದ್ಧಿ ಕಡೆ ಗಮನ ಕೊಡಬೇಕು. ಇವತ್ತು ಭಾಳಷ್ಟು ನಿರುದ್ಯೋಗಿಗಳಿದ್ದಾರೆ, ಮಕ್ಕಳು ಯುವಕರು ಇವತ್ತು ಮದುವೆನೇ ಆಗ್ತಾ ಇಲ್ಲ, ಕೆಲಸ ಇಲ್ಲದೆ ಇರೋದಕ್ಕೆ ಎಲ್ಲ ಹಂಗಂಗೆ ನಿಂತ್ಕೊಬಿಡ್ತಾವೆ ಹುಡುಗರುಗಳು ಹಳ್ಳಿಯಲ್ಲಿ. ಇವ್ರಿಗೆ ಅದು ತಲೆ ಬೆಳಕು. ಯಾರು ಯಾರು ಶಾಸಕರಿಗೂ ಅದಿಲ್ಲ. ಏನು ರಸ್ತೆ ಮಾಡೋದು, ಪಟಾಕಿ ಸಿಡಿಸ್ಕೊಳ್ಳೋದು, ಹುಟ್ಟಹಬ್ಬ ಮಾಡ್ಕೊಳ್ಳೋದು, ಹೋಗ್ಬಿಟ್ಟು ಮದುವೆಗಳಿಗೆ ಹೋಗ್ಬಿಟ್ಟು ಫೋಟೋ ಹಾಕೊಳ್ಳೋದು, ಅಭಿವೃದ್ಧಿ ಕಡೆ ಗಮನ ಕೊಡಬೇಕು. ಇವತ್ತು ಮಂಡ್ಯ ಜಿಲ್ಲಾ ಆಸ್ಪತ್ರೆಗೆ ಮುನ್ನೂರ ಅರವತ್ತು ಕೋಟಿ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟ್ಲಿಗೆ ಇವತ್ತು ಎಸ್ಟಿಮೇಟ್ ಆಗಿದೆ. ಮತ್ತು ನೂರ ಅರವತ್ತೊಂದು ಕೋಟಿ ಡ್ರಾ ಟ್ರಾಮಾ ಕೇರ್ ಸೆಂಟರು ಮುನ್ನೂರು ಬೆಡ್ಗೆ ನೂರ ಅರವತ್ತೊಂದು ಕೋಟಿ ಅಂದಾಜು ಪಟ್ಟಿ ರೆಡಿಯಾಗಿದೆ. ಇವತ್ತು ನಾನು ದಾಖಲೆ ತಗೊಂಡಿದ್ದೀನಿ. ಆದರೆ ಇದನ್ನು ಈಗ ಬಿಡುಗಡೆ ಮಾಡಿದ್ರೆ ನಾಗಮಂಗಲ ತಾಲೂಕು ಹಳ್ಳ ಸೇರುತ್ತೆ. ಈ ದೃಷ್ಟಿನಲ್ಲಿ ಇವತ್ತು ಮಂಡ್ಯ ಮಿಮ್ಸ್ನಲ್ಲೇ ಜಾಗ ಖಾಲಿ ಇದೆ ಅಂತೇಳಿ ಇವತ್ತು ಹದಿನಾಲ್ಕೂವರೆ ಎಕರೆ ಏನು ಒತ್ತುವರಿ ಆಗಿದೆ ಅಂತೇಳಿ ವರದಿಯನ್ನು ಕೊಟ್ಟಿದ್ದಾರೆ. ಆ ಒತ್ತುವರಿಯನ್ನು ಜಿಲ್ಲಾಧಿಕಾರಿಗಳು ತೆರವುಗೊಳಿಸಬೇಕು. ಈಗ ಮೊನ್ನೆ ಶನಿವಾರ ಭಾನುವಾರ ರಜಾ ಇತ್ತು. ಸೋಮೇಶ್ವರ ಸಮುದಾಯ ಭವನ ಹಿಂಭಾಗ ಏನು ಸರ್ಕಾರಿ ಮಹಾವಿದ್ಯಾಲಯ ಆಸ್ತಿ ಇದೆ. ಇವತ್ತು ಮಂಡ್ಯ ನಗರಸಭೆ ಮಾಜಿ ಅಧ್ಯಕ್ಷ ಅವ್ರು ಸ್ವಲ್ಪ ಜಾಗ ಇರ್ಬೋದು. ಇವತ್ತು ಬೇಲಿ ಹಾಕಬಿಟ್ಟಿದ್ದಾರೆ ಎರಡು ಮೂರು ದಿವಸ ರಜಾ ಇದ್ದೊತ್ತಿಗೆ. ಇವತ್ತು ನಾವೇ ಅದು ಕಂಪ್ಲೇಂಟ್ ಮಾಡಬೇಕು. ನಾವು ಅದನ್ನು ಕೇಳಿದ್ರೆ ಲೆಕ್ಚರ್ಗಳಿಗೆ ಯಾರೋ ವಿಶ್ವವಿದ್ಯಾನಿಲಯದ ಉಪಕುಲಪತಿ ಇದ್ದಾರಂತೆ, ಐದು ಲಕ್ಷ ಕೊಟ್ಬಿಟ್ಟು ನೀವು ಹಂಗಾರೆ ಬೇಲಿ ಹಾಕೊಳ್ಳಿ ಅಂತ ಹೇಳ್ತಾರಂತೆ. ಯಾರು ಉಪಕುಲಪತಿ? ದುಡ್ಡು ಮಾಡ್ಲಿಕ್ಕೆ ಬಂದಿರೋದು? ಸರ್ಕಾರಿ ಮಹಾವಿದ್ಯಾಲಯದ ನೋಡಿ ಇವತ್ತು ಹೋಗಿ ಸೋಮೇಶ್ವರದ ಹಿಂಭಾಗ ಭಾಳ ದೊಡ್ಡದಾಗಿ ಬೇಲಿ ಹಾಕೊಂಡಿದ್ದಾರೆ. ಇರು ಅವ್ರ ಜಾಗ ಸ್ವಲ್ಪ ಇದೆ, ಖರಾಬ್ ಲ್ಯಾಂಡ್ ಇದೆ, ಹದ್ದು ಗಿಡದ ಹಳ್ಳ ಇದೆ. ನನಗೆ ಗೊತ್ತು ಆ ಪ್ರಕರಣವನ್ನು ನಾವು ತೆಗೆದಂಥದ್ದು ಇಪ್ಪತ್ತೈದು ಎಕರೆ ಬೇರೆ ಹೆಸರಲ್ಲಿ ಇದ್ದಂಥದ್ದನ್ನ ರದ್ದುಪಡಿಸಲಾಗಿ ಇವತ್ತು ಐವತ್ತೈದು ಕೋಟಿ ನ್ಯಾಕ್ ಸಂಸ್ಥೆಯಿಂದ ಬಂದಂಥದ್ದು. ಸೋಮಶೇಖರ್ ಅಂತೇಳಿ ಪ್ರಿನ್ಸಿಪಲ್ಲು. ಇವತ್ತು ನಾವು ಡಾಕ್ಯುಮೆಂಟ್ಸ್ ತೆಗಿಲಾಗಿ ಇವತ್ತು ಇಪ್ಪತ್ತೈದು ಎಕರೆ ಸರ್ಕಾರಿ ಜಾಗ ಬೇರೆ ಹೆಸರಲ್ಲಿರುವಂಥದ್ದನ್ನ ರದ್ದುಪಡಿಸಿ ಇವತ್ತು ಮಂಡ್ಯ ವಿಶ್ವವಿದ್ಯಾಲಯಕ್ಕೆ ಕಾಯ್ದಿರಿಸಿದಾಗ ಐವತ್ತೈದು ಕೋಟಿ ಬಂದಂಥದ್ದು. ಮಂಡ್ಯದ ಯಾವ ಚುನಾಯಿತ ಪ್ರತಿನಿಧಿ ತಂದು ಇವತ್ತು ಯೂನಿವರ್ಸಿಟಿ ಕಟ್ಟಡ ಮಾಡಿಲ್ಲ. ಮಾಡಿದಂಥದ್ದು ಆ ಕಾಲೇಜಿನ ಪ್ರಾಂಶುಪಾಲರು ಸೋಮಶೇಖರ್ ಅಂತೇಳಿ. ಯಾವ ಇದು ಇಲ್ಲ. ಆ ದೃಷ್ಟಿನಲ್ಲಿ ನಾವು ಒತ್ತುವರಿದ್ರೆ ನಾವೇ ಮಾಡಲಿಕ್ಕಾಗಲ್ಲ ಎಲ್ಲನೂ. ಉಸ್ತುವಾರಿ ಸಚಿವರಿಗೆ, ಶಾಸಕರಿಗೆ ಇದಕ್ಕೆ ಬದ್ಧತೆ ಇರಬೇಕು.
ನಾಗಮಂಗಲ ಪ್ರಕರಣದಲ್ಲಿ ಲೋಕಾಯುಕ್ತರು ಬರೀ ಮುನ್ನೂರ ಇಪ್ಪತ್ತು ಎಕರೆ ಅಂತ ಕೊಟ್ಟೋದ್ರಲ್ಲ ಸರ್.
ಈಗ ಅವರು ಮುನ್ನೂರ ಇಪ್ಪತ್ತು ಎಕರೆಗೆ ಅಷ್ಟು ಹೋಗಿದ್ದಾರೆ. ಹಿಂದೆ ನಂದೀಶ್ ಮತ್ತು ಇನ್ನೊಬ್ಬರು ತಹಸೀಲ್ದಾರ್ ಇದ್ದಂಥ ಸಂದರ್ಭದಲ್ಲಿ ಆರುನೂರ ತೊಂಬತ್ನಾಲ್ಕು ಪ್ರಕರಣ ತಗೊಂಡಿದ್ದಾರೆ. ಈಗ ಟೋಟಲಿ ಇದನ್ನು ಮಾಡಬೇಕು ಅಂತ ಹೇಳಿದ್ರೆ ದೊಡ್ಡ ಮಟ್ಟದ ಕಮಿಟಿ ಆಗಬೇಕು.
ಅಲ್ಲ, ನಿಮ್ಮ ಲೆಕ್ಕಾಚಾರ, ನಿಮ್ಮ ದಾಖಲೆಗಳ ಪ್ರಕಾರ ಎಷ್ಟು ಎಕರೆ ಆಗಿರ್ಬೋದು ಅಂತ?
ಈಗ ನಾನು ಹೇಳಿದ್ನಲ್ಲ, ಮೂವತ್ತ್ಮೂರು ಸಾವಿರ ಎಕರೆ ಡೀಮ್ಡ್ ಅರಣ್ಯ ಇದೆ, ಮೂವತ್ತಾರು ಸಾವಿರ ಎಕರೆ ಗೋಮಾಳ ಇದೆ, ಇನ್ನು ಕೆರೆ ಕಟ್ಟೆ ಕುಂಟೆ ಖರಾಬ್ ಲ್ಯಾಂಡ್ಗಳು ನಡುತೋಪು ಇವೆಲ್ಲ ಅದು ಎಷ್ಟು ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. ನನ್ನ ದೃಷ್ಟಿಯಲ್ಲಿ ಎಂಬತ್ತು ಸಾವಿರದಿಂದ ತೊಂಬತ್ತು ಸಾವಿರ ಎಕರೆ ಸರ್ಕಾರಿ ಲ್ಯಾಂಡು ನಾಮಂಗಲದಲ್ಲಿ ಲಭ್ಯ ಇತ್ತು. ಈಗ ಆ ಲ್ಯಾಂಡ್ ಎಲ್ಲವೂ ಕೂಡ ರೈತರು, ನಿಜವಾದ ರೈತರು ಯಾರಿದ್ದಾರೆ, ಸ್ಥಳೀಕರು ಯಾರಿದ್ದಾರೆ, ಹೊರಗಡೆಯಿಂದ ಯಾರು ಬಂದಿದ್ದಾರೆ, ಸ್ಥಳೀಕರಿಗೆ ಜಾಮೀನು ಮಂಜೂರು ಮಾಡ್ಕೊಂಡು ಬೇರೆಯವ್ರ ಹೆಸರಿಗೆ ಹೆಂಗೆ ಹೋಗ್ತು, ಇವೆಲ್ಲ ತನಿಖೆ ಆಗಬೇಕು. ನನ್ನ ಅವ್ರ ತನಿಖಾ ಸದಸ್ಯರು ಮಾಡಲಿ, ನಾನು ಪತ್ತೆ ಹಚ್ಕೊಡ್ತೀನಿ, ಎರಡೇ ತಿಂಗಳು ಸಾಕು ನನಗೆ. ಮಾಡ್ತಾರೆ ಇವರು, ಸಮಿತಿ ಮಾಡಲಿ. ಈಗ ಬಡಗಲಪುರನಾಗ ಏನಾದ್ರು ಸೇರಿಸಿದಲ್ಲ ಸೂಪರ್ ಫ್ಯಾಕ್ಟ್ರಿಗೆ, ನಾಗಮಂಗಲದ ಅಂಗಣಕ್ಕೆ ಒಂದು ಕಮಿಟಿ ಮಾಡಿ ನನ್ನ ಒಂದು ಸದಸ್ಯರು ಮಾಡಲಿ, ನಾನು ತೆಗಿತೇನೆ ಪೂರ್ಣ, ನನಗೆ ಇಬ್ಬರು ಗನ್ಮ್ಯಾನ್ ಕೊಟ್ಬಿಡ್ಲಿ ಸಾಕು, ಹೂವು ಎಲ್ಲ ಎಳ್ಕೊಬತ್ತೀನಿ ಈಚೆಗೆ. ಮಾಡ್ತಾರೆ ಇವರು? ತಾಕತ್ತಿದೆಯಾ? ಕುಮಾರಸ್ವಾಮಿಯವರು ಮಾಡೋದು ಅದನ್ನೇ, ಚಿರಸ್ವಾಮಿ ಮಾಡೋದು ಅದನ್ನೇ, ಈ ಜಿಲ್ಲೆಯ ಮಾಜಿ ಶಾಸಕರು ಮಾಡೋದು ಅದನ್ನೇ, ಹಾಲಿ ಶಾಸಕರು ಮಾಡೋದು ಅದನ್ನೇ.
ಯಾರಿಗೂ ಅಭಿವೃದ್ಧಿ ಇಲ್ಲ, ದೃಷ್ಟಿ ಇಲ್ಲ. ಇಲ್ಲಿ ನಾನು ಯಾವಾಗ ಅದು ಸೆಮಿ ಕಂಡಕ್ಟರ್ಗೆ ರಾಗಿ ಮುದ್ದೆಳಿದತ್ತೆ ನಲವತ್ತರಿಂದ ಐವತ್ತು ಜನ ಗಣಿ ಗುತ್ತಿಗೆಯವರು ಅವತ್ತೇ ಇಲ್ಲಿ ಪ್ರೆಸ್ ಮೀಟ್ ಮಾಡಿ ಹೋದ ತಕ್ಷಣ ಎಲ್ಲ ಸೇರೋರು, ಲಾಬಿ ಮಾಡೋರು ಸ್ಪೋರ್ಟ್ಸ್ ಕ್ಲಬ್ಬಲ್ಲಿ. ಅಲ್ಲಿಗೆ ಡಿಸ್ಟ್ರಿಕ್ಟ್ ಮಿನಿಸ್ಟ್ರ್ ಬರ್ತಾರೆ, ಅಲ್ಲಿಗೆ ಡಿ ಸಿ ಅವರು ಹೋಯ್ತಾರೆ. ಅದಕ್ಕೆ ಏನು ರಿಪೋರ್ಟ್ ಕೊಡಬೇಕು, ಸುಳ್ಳು ರಿಪೋರ್ಟ್ ಕೊಡಬೇಕು, ಅಲ್ಲಿ ತಯಾರು ಮಾಡ್ತಾರೆ. ಅದಕ್ಕೆ ಮೊದಲೇ ನಾನು ನಾರ್ಮಲ್ ಇದು ಸಾರಿ ಶ್ರೀರಂಗಪಟ್ಟಣ ತಹಸೀಲ್ದಾರ್ ರಿಪೋರ್ಟು, ಮಂಡ್ಯ ತಹಸೀಲ್ದಾರ್ ರಿಪೋರ್ಟ್ ಮೊದಲೇ ಹಚ್ಬಿಟ್ಟಿದ್ದೆ, ನನಗೆ ಗೊತ್ತಿತ್ತು, ಹಿಂದೆ ಫಾಲೋಅಪ್ ಮಾಡಿ. ಆಮೇಲೆ ಬೇರೆ ರಿಪೋರ್ಟ್ ತಯಾರು ಮಾಡ್ತಾರೆ. ಡಿ ಸಿ ಅವ್ರು ಫೋನ್ ಮಾಡಿ ಕರೆದಾಗ ನಾನು ನೋಡಿ ನಂತವಾದ ರಿಪೋರ್ಟು ಅಂದಮೇಲೆ ಅವರಿಬ್ಬರು ತಹಸೀಲ್ದಾರ್ ಬೈತಾರೆ, ಅವೆಲ್ಲ ರಿಪೋರ್ಟ್ ಕೊಟ್ಬಿಟ್ಟಿದ್ರಲ್ರಿ, ನೀವೇ ಸೈನ್ ಮಾಡಿದಿಲ್ಲ ಅಂತ. ನಾನೇನು ದಡ್ಡ ಅಲ್ಲ.
ಅದೇ ಕೈಗಾರಿಕೆ ಅಭಿವೃದ್ಧಿ ಮಂಡಳಿಗೆ ಏನೋ ಹೋದ್ರೆ ಸರ್, ಅದು ಅಲ್ಲಿಂದ ಪರಿಶೀಲನೆ ಮಾಡಕ್ಕೆ ಕಳ್ಸೋರು ಅಂತ. ಅದೇನಾದ್ರು ಇದೆಯಾ ಏನು ಅಂತ ನೋಡ್ಬೇಕಾಗಿತ್ತು.
ಪರಿಶೀಲನೆ ಅದು ಕೆ ಐ ಡಿ ಬಿಂದ ಬಂದಿದೆ, ನನಗೂ ಕಾಪಿ ಬಂದಿದೆ. ಅದನ್ನು ಸ್ವಾಧೀನ ಕೊಡಿ ಅಂತೇಳಿ ಸರ್ಕಾರ ಕೇಳಿದೆ. ಇವರು ಸ್ವಾಧೀನ ಕೊಡಲಿಕ್ಕೆ ಇಪ್ಪತ್ತು ಎಕರೆ ಇಪ್ಪತ್ತು ಎಕರೆ ಇಪ್ಪತ್ತು ಗುಂಟೆ ಗಣಿ ಇದೆ ಅಂತ ಹೇಳಿದರು. ಎರಡನೇ ಮೂರು ದಿವಸಕ್ಕೆ ಐವತ್ತು ಎಕರೆ ಕೊಂಡೋಯ್ತದೆ ಅದು ಗಣಿ ಗಣಿಗಾರಿಕೆ ಮಾಡ್ತಾವ್ರೆ ಅಂತ. ಆಮೇಲೆ ಹನ್ನೊಂದು ಜನ ಐವತ್ತು, ಐವತ್ತ್ಮೂರು, ಐವತ್ತೇಳರಲ್ಲಿ ಅರ್ಜಿ ಸಲ್ಲಿಸಿದ್ದಾರೆ, ವಿಡೇ ಇಡಲಾಗಿದೆ ಅಂತ ಕೊಟ್ಟಿದ್ದಾರೆ ನನಗೆ. ಅನುಭವದಲ್ಲಿ ಅವ್ರೆ ಅಂತ ಎರಡನೇ ರಿಪೋರ್ಟ್ ರೆಡಿ ಮಾಡ್ತಾರೆ. ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಒಬ್ಬರು ಇವ್ರೂರು ಜಾಗದ ಪಕ್ಕದಲ್ಲಿ ಸಿದ್ದಾಪುರ ಗ್ರಾಮ ಸರ್ವೆ ನಂಬರು ಅದು ಎಂಬತ್ತ್ಮೂರಲ್ಲಿ ಎಂಬ ಅಲ್ಲ ತೊಂಬತ್ತ್ಮೂರು, ಮೂರು ಎಕರೆ ನಕಲಿ ಸಾಗುವಳಿ ಚೀಟಿಯನ್ನು ತಯಾರು ಮಾಡ್ಕೊಂಡು ಒಳಗೆ ಸೇರಿಸ್ಬಿಟ್ಟಿದ್ದಾರೆ. ಆ ಪ್ರಕರಣ ನಡೀತಾ ಇದೆ. ರಾಷ್ಟ್ರ ಮಟ್ಟದ ನಾಯಕರು ಇವರೆಲ್ಲ. ಹಾಂ, ಆದ್ದರಿಂದ ಇದು ತನಿಖೆ ದಡ ಸೇರಬಾರ್ದು ಅನ್ನುವಂಥದ್ದು. ಯಾಕೆ ನನಗೆ ಬರೀ ನಾಗಮಂಗಲ ತಾಲೂಕಲ್ಲ, ಈಗಾಗಲೇ ಮಂಡ್ಯ ತಾಲೂಕು ರೆಡಿ ಆಗ್ತಾ ಇದೆ. ಮಂಡ್ಯ ತಾಲೂಕಿನಲ್ಲಿ ಇವತ್ತು ಹತ್ತು ಸಾವಿರ ಕೋಟಿ ರೂಪಾಯಿನ ಭೂಹಗರಣ ಅದು ಹಿಂದಿನ ನಡ್ಕೊಂಡು ಬಂದಿದೆ. ಹತ್ತು ಸಾವಿರ ಕೋಟಿ ರೂಪಾಯಿ ಭೂ ಹಗರಣ ಮುಂದೆ ನಾಗಮಂಗಲ ಮುಗಿತಾ ಇದ್ದಂಗೆ ಸ್ಟಾರ್ಟ್ ಆಗ್ತಕ್ಕಂಥದ್ದು ನಾಗ ಮಂಡ್ಯ ತಾಲೂಕು. ಮಂಡ್ಯ ನಗರದ್ದೇ ಹೆಚ್ಚಿದೆ. ಇದರಲ್ಲಿ ಎಷ್ಟು ಜನ ಭಾಗಿಯ ನೂರಾರು ಸಂಖ್ಯೆಯಲ್ಲಿ I I S ಅಧಿಕಾರಿಗಳು. ಈಗ ಇನ್ನೊಂದು ಪ್ರಕರಣದಲ್ಲಿ ಮುಖ್ಯ ಕಾರ್ಯದರ್ಶಿನೇ ಭಾಗಿಯಾಗಿದ್ದಾರೆ, ಸರ್ಕಾರದ ಮುಖ್ಯ ಕಾರ್ಯದರ್ಶಿ ರವಿಕುಮಾರ್ ಅಂತೇಳಿ. ನಿನ್ನೆ ರಾತ್ರಿ ನಾನು ಅದನ್ನು ರೆಡಿ ಮಾಡ್ತಾ ಇದ್ದೀನಿ. ಸರ್ಕಾರದ ಮುಖ್ಯ ಕಾರ್ಯದರ್ಶಿ ರವಿಕುಮಾರೇ ಇವತ್ತು ಭೂ ಹಗರಣದಲ್ಲಿ, ಮಂಡ್ಯದ ಭೂ ಹಗರಣದಲ್ಲಿ ಭಾಗಿಯಾಗಿದ್ದಾರೆ. ಅದನ್ನು ಇನ್ನು ಈ ಒಂದು ಇನ್ನೊಂದು ವಾರದಲ್ಲಿ ಅವ್ರ ವಿರುದ್ಧ ನಾನು ದೂರು ದಾಖಲು ಮಾಡ್ತೇನೆ.